ಎಲ್ಲ ಹಾರೆ ಮಾಡಿ ನನ್ ಚಿನ್ನಿ ಏನ್ ಮಾಡಕತ್ತೈತಿ ಏನ ಮಗನ? ಚಿನ್ನಿ, ಹಾ ಚಾ ಕುಡಿ ಬಾ ಚಿನ್ನಿ.
ಹಾ.
ಪಪ್ಪ ನಂಗೂ ಚಾ.
ಬಂದಿರಿ, ರೆಡಿ ಆಗತೀನಿ.
ಚಾ ಮುಂಜಾನೆಯಿಂದ ಎಷ್ಟು ಬರೇ ಕುಡಿತೀವಪ್ಪ ಮಗನ?
ಇಲ್ಲ ಪಪ್ಪ, ನಾ ಎಲ್ಲ ಕುಡೀನಿ ಸ್ವಲ್ಪ.
ನೋಡಪ್ಪ ನೀನು ಬೇಡ, ನಿಂಗ ಬಿಸ್ಕಿಟ್ ತುಂಬರ್ತಾನ ಅಂತ ಟೋಸ್ಟ್.
ಇಲ್ಲ ಪಪ್ಪ, ನಂಗೆ ಬೇಕು. ಹಾ ಪಪ್ಪ.
ಮುಂಜಾನೆ ತಿಂದಿಲ್ಲ, ಚಾ ಕೊಟ್ಟನಲ್ಲ, ಎರಡು ಬರೇ ಕೊಟ್ಟನಿ.
ಚಾ ಅಷ್ಟ ಕುಡಿ ಪಪ್ಪ.
ಹಾ ಆತು, ಉಪ್ಪಿಟ್ಟು ತಿನ್ನಂತ. ಆಮೇಲೆ ಉಪ್ಪಿಟ್ಟು ಮಾಡಿಟ್ಟನ್ ಬಿಸಿಯದ. ನಿಮ್ಮ ಮಮ್ಮಿ ಬರ್ತಿ ತೋ ಚಿನ್ ಚಾ.
ಟೀ ಮಾಡಿರಿ?
ಮತ್ ಇದನ್ನ ಹಾರ್ಲಿಕ್ಸ್ ಚಿನ್ನಿ ಮಾಡ್ಕೊಡ್ತೇನೆ ಚಿನ್ನಿ.
ಹಾರ್ಲಿಕ್ಸ್ ಇಲ್ರಿ?
ಉಪ್ಪಿಟ್ಟು ಮಾಡ್ಯಾನ ಚಿನ್ನಿ, ಹಾರ್ಲಿಕ್ಸ್ ಕಾಲಿಗಿತ್ತು ಇವತ್ತು ತರ್ತೇನೆ ಚಿನ್ನಿ, ಕೆಲ್ಸಕ್ಕೆ ಹೋಗಿ ಬರೋ ಮುಂದ.
ನನ್ಗ ಅದು ಕುಡ್ದಿಲ್ಲ ಅಂದ್ರ ಆಗಂಗ್, ನಿಮ್ಗ್ ಗೊತ್ತಲ್ರಿ.
ಇಲ್ಲ ಚಿನ್ನಿ, ಇದೊಮ್ಮೆ ಅಡ್ಜಸ್ಟ್ ಮಾಡ್ಕೋ ಚಿನ್ನಿ.
ಸರಿ, ಮತ್ ನಾಳ್ ಬೇಕಾ ರೀ ನಂಗ್?
ಹ್ಞೂ ಹ್ಞೂ ಚಿನ್ನಿ, ಹ್ಞೂ ಚಿನ್ನಿ. ಟೇಸ್ಟ್ ನೋಡಿ ಚಿನ್ನಿ, ಹೆಂಗೈತಿ?
ಸಕ್ರಿ ಹೆಚ್ಚಾಗ್ಬಿಟ್ರಿ ಅಲ್ಲ.
ಹೌದಾ ಚಿನ್ನಿ? ಬ್ಯಾಡ ಚಿನ್ನಿ, ಮತ್ತೆ ನಿಂಗೆ ಶುಗರ್ ಪಗರ್ ಬಂದ್ಗಿಂತ ನಾನು ಬ್ಯಾರೆ ಕಾಸು ಬರ್ತೇನೆ ಚಿನ್ನಿ. ಇಲ್ಲಿ ಉಪ್ಪಿಟ್ಟು ಮಾಡಿಟ್ಟೇನ್ ಚಿನ್ನಿ, ನಾನು ಕೆಲ್ಸಕ್ಕೆ ಹೋಗ್ ಲೇಟ್ ಆಕತ್ ಚಿನ್ನಿ.
ಉಪ್ಪಿಟ?
ಹ್ಞೂ ಚಿನ್ನಿ.
ಉಪ್ಪಿಟ್ಟೆಲ್ಲ ತಿನ್ನಂಗಿಲ್ರಿ, ನಂಗೆ ಇಡ್ಲಿ ಬೇಕ್ರಿ.
ಪಪ್ಪ, ನನಗೂ ಇಡ್ಲಿ ಬೇಕು.
ತಡಿಯ ನನ್ನ ಮಗನ, ನಿಮ್ಮ ಅವ್ನ್ ಕೂಡ ಮಾತಾಡೋ ಡಿಸ್ಟರ್ಬ್ ಮಾಡಬೇಡ,
ಗಿಡ ಖಾರ.
ಏ ಪಪ್ಪ.
ನನ್ ಬಂಗಾರ ಕೂಡ ಮಾತಾಡಕತ್ತಿ ಚಿನ್ನಿ. ಹುಡುಗನ್ ನೋಡ, ಇಲ್ಲೇ ನೋಡ್ಕೊಂತೀರಿ ಚಿನ್ನಿ. ನಾನು ಕೆಲ್ಸಕ್ಕೆ ಹೋಗಿ ಬರೋ ಮುಂದೆ ಉಪ್ಪಿಟ್ಟು ಮಾಡ್ಯಾನ ಒಂದ್ ಸ್ವಲ್ಪ ಹಾಕೊಂತೀನಿ ಆ ಚಿನ್ನಿ.
ಉಪ್ಪಿಟ್ಟ?
ಯಾ ಹಾ ಚಿನ್ನಿ, ಹೋಗ್ಬರ್ಲ ಚಿನ್ನಿ, ನಾನು ಕೆಲ್ಸಕ್ಕೆ ಲೇಟ್ ಆಗತ್ತಿ, ಹೋಗಿ ಬರ್ತೇನೆ ಚಿನ್ನಿ.
ಸರಿ ಬಿಡ್ರಿ.
ಮಗನ ಅವು ಜೋಪಾನ ನೋಡ್ಕೊಂತೀರ
ಹೇ, ಯಾಕ್ ಸೌಂಡ್ ಮಾಡಾತಿ?
ಮಮ್ಮಿ, ಆಟಾಡಕ್ ನಾ ಏನ್ ಮಾಡೋಕೆ?
ಪೀಡ ಹುಟ್ಬಿಟ್ಟೈತ್ ನಮ್ಗೆ.
ಯಾಕೆ, ಏನಾಯ್ತು ಮಮ್ಮಿ?
ಹೋಗ.
ಇಲ್ಲ ಮಮ್ಮಿ, ನಾ ಇಲ್ಲ ಆರಾಮ.
ರಂಗ ಹೋದ್ರಿ ಈಗ.
ಚಿನ್ನಿ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೇನೆ ಆ ಚಿನ್ನಿ.
ಹ್ಞೂನ್ರಿ, ಹೋಗ್ ಬರ್ರಿ.
ಪಪ್ಪ,
ಏ ಮಗನ, ಹೇಳಯ್ಯಪ್ಪ ನನ್ನ ಮಗನ, ಯಾಕಪ್ಪ ಏನ ಆತನ?
ಎರಡು ಹೋಗಿಲ್ಲ,
ಇಲ್ಲ ಪಪ್ಪ,
ಇಲ್ಲ ಇಲ್ಲ ನೋಡ್ರ ಮಗನ, ಇಲ್ಲ ಹುಷಾರ
ಎರಡು ಒಂದಕ್ಕೊಂದು ಕರೆಕ್ಟ್ ಆಗ್ಬಿಟ್ಟ.
ಚಿನ್ನಿ, ಹೋಗ್ಬರ್ಲ ಚಿನ್ನಿ, ನಾ ಹೋಗ್ಬರ್ತೇನೆ, ಹುಷಾರ್ ನೋಡ್ ಚಿನ್ನಿ ಮನಿ ಕಡೆ.
ಹಾ, ಹೋಗ್. ಆಯ್ತಾಯ್ತು,
ಸ್ವಲ್ಪ ಲೇಟ್ ಆಗಿ ಬರ್ತೇನೆ ಚಿನ್ನಿ.
ಹೋಗ್ಬರ್ರಿ, ಆರಾಮ್ ಬರ್ರಿ.
ಹ್ಞೂ ಚಿನ್ನಿ. ಚಿನ್ನಿ ಏನ್ ಮಾಡ್ತಿದ್ದ ಏನು ಬಂಗಾರ ಬಂಗಾರ ಮನಿ ಕಡೆ ಹುಷಾರ್ ನೋಡ್ ಚಿನ್ನಿ.
ಹಾ ಹಾ, ಆಯ್ತ್ರಿ. ಹಲೋ, ಏನ್ ಮಾಡತ್ತಿ ರಾಜು? ಓ ಹೌದಾ, ನಮ್ಮ ಮನ್ಯಾಗ ಒಂದ್ ಶನಿಗಡಿ ಐತಲ್ಲ, ಯಾವಾಗ ಹೋಗ್ತೈತಿ ಅಂತ ಕಾಯತಿದ್ದೆ. ಹಾ, ಇದೊಂದ್ ಪೀಡ ಒಂದ್ ಐತಿ, ಇದಕ್ಕೊಂದ್ ಹೋರ್ಸಿ ಬರ್ತೀನ. ಮಗ ಅದ ದೊಡ್ಡ ಶನಿಗೇಡಿ, ಅದೊಂದು ದೊಡ್ಡ ಶನಿಗೇಡಿ ಆದ್ರೆ ಇದೊಂದ್ ಸಣ್ಣ ಶನಿಗೇಡಿ ಕೂಡೈತ್ ನನ್.
ಯಾಕೆ ಮಮ್ಮಿ?
ಎಲ್ಲ
ಹೋದ್ರಿ ಈಗ ಬರ್ತೇನೆ ಇನ್ನೊಂದ್ ಸ್ವಲ್ಪ ಹೊತ್ತಿಗ. ಹಾ ಹೇಯ್, ಎದಕ್ಕ ಅವತ್ತಿ ಮಾಡತ್ತಿ? ಹೋಗತ್ತ ಹೊರಗೆ ಹೋಗ, ಆಟ ಆಡೋಗ. ಸರಿ, ನಿನಗ್ ಫೋನ್ ಮಾಡ್ತೀನಿ ಮತ್ತೆ ಇದಕ್ಕೊಂದು ಕಳ್ಸಿ. ಹ್ಮ್.
ಸರಿ, ಫೋನ್ ಮಾಡ.
ಹಾ ಆಯ್ತು. ನಾಷ್ಟ ಮಾಡಿದಿಲ್ಲ?
ಹಲೋ.
ನಾಷ್ಟ ಮಾಡಿದಿ? ಹಾ ಸರಿ ಸರಿ, ಮಾಡ್ತೀನಿ. ಏಯ್, ಗೊತ್ತಾಗ್ತಿದ್ದೀನಲ್ಲ ಫೋನ್ ಮಾತಾಡತ್ರ.
ಯಾಕ ಮಮ್ಮಿ ಏನತ್ತೆ?
ಏನ ಮಮ್ಮಿ ಗೊಮ್ಮಿ ಅನ್ಕೊಂಡ ದೊಡ್ಡ ಜೀವ ಕಡತ್ರ.
ಹಾ, ಆಡಾದ್ನಲ್ಲ.
ಹೋಗ ಹೊರಗೆ ಹೋಗ ಆಡೋಗ.
ಹೋಗಲಿ ಮಮ್ಮಿ.
ಯಾಕೋ ಪುಟ್ಟ ಅಳಾಕತ್ತೀಯ?
ಮಮ್ಮಿ ಹೊಡೆದ್ರಿ.
ಹಾ ಆಯ್ತ, ನಿಮ್ಮ ಮಮ್ಮಿ ಹೊಡೆದ್ಲಾ? ಹೇಳ್ತಂತ ತಡಿ ಪುಟ್ಟ ನಿನಗ.
ನೀವ್ ಯಾರ್ರಿ?
ನಿಮ್ಮ ಮಮ್ಮಿ ನಾನು ನಿಮ್ಮ ಅಪ್ಪ ಇದ್ದಂಗ ಹೇಳ್ತಂತ ತಡಿ. ಅಪ್ಪ ಏನ್ ಮಾಡಾಕತ್ತಿ?
ಓ ಬಂದ್ರಿ, ಬರ್ರಿ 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 ಕುಂದ್ರಿ ಬರ್ರಿ.
ಬಾಕೊಂಡ್.
ಮತ್ತೇನ್ರಿ, ಚಾ ಕುಡಿದ್ರಿ ಇಲ್ಲ?
ಹಾ ಆತ್ ನೋಡು. ಅವ ಎದಕ್ ಅಳಾಕತ್ತಾನ? ಏನ್ ಮಾಡಿದೆ ಅವಂಗ?
ಅದ್ ದೊಡ್ಡ ಬೇವರ್ಸಿಗೊಂದ್ ಸಂಪಾದನೆ ಮಾಡಿ ಕಳ್ಸಿದೆ, ಇದೊಂದ್ ಬೇವರ್ಸಿ ಅಳ ಹಾಕೊಂಡ್ ಇಲ್ಲಿ ಕುಂತಿತ್ತ, ಅದಕ್ಕ ಹೊಡ್ಸಿದ.
ಹಾ ಅಲ್ಲಿ ಯಾಕೆ ಹೊಡೆದಿ ಆ ಹುಡುಗನ? ಅವನು ನಿನ್ ಮಗ ಅಲ್ಲನ?
ಅವನು ನನ್ ಮಗನ, ಆದ್ರ ಅವನ್ ಹುಟ್ಟಿದ್ದದು, ಅದಕ್ಕ ನನ್ಗೆ ಇಷ್ಟ ಇಲ್ಲ.
ನಾಳೆ ನಮಗ್ ಹುಟ್ಟಿದ್ರ
ಅದು ಬಂಗಾರ, ನೀ ಹೆಂಗ್ ಬಂಗಾರ ಅದನ್ನು ಒಂದ್ ಬಂಗಾರ ಮಾಡಿ.
ಹಿಂಗ ಮಾತಾಡ್ಕೊಂಡ್ ಕೂತ್ರ ಬಂಗಾರ ಆಕತೇನ? ರೂಮ್ನ್ಯಾಗ ಹೋದ್ರ ಬಂಗಾರ ಆಕತಿ. ಬಾ ಹಂಗಾರ.
ಎಲ್ಲ ಹೋಗಿ ಬಳತಾತ. ಮಮ್ಮಿ ಏನ್ ಮಾಡತ್ತ ಹೋಗಿ ನೋಡ್ತೀನಿ ತಡಿ. ಮಮ್ಮಿ ಅಂಕಲ್ ಇಲ್ಲ, ಮಮ್ಮಿನೂ ಇಲ್ಲ. ಮಮ್ಮಿ ಎಲ್ಲಿ ಹೋಗಿದ್ದಾಳೆ? Mummy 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 ಎಲ್ಲ ಹೋಗ್ಯಾಳ. ಮಮ್ಮಿ ಎಲ್ಲ ಹೋಗ್ಯಾಳ. ಮಮ್ಮಿ ಎಲ್ಲ ಹೋಗ್ಯಾಳ.
ಏ ಬಾ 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 ಬಾ.
ತಡಿ. ಹೇಯ್ ಎದ ಮೇಲೆ
ಏ ಅವನೇ ಕೆಪ್ಸ್ತಿ ಬಿಡ.
ಇದ್ ನಿಮ್ಮಪ್ಪ ಬಂದಂದ್ರ ನಿಮ್ಮಪ್ಪ ಕೊಡಿದು. ಹೇ
ಏ ಯಾಕೆ ಬಿಡ್ತಿ? ಅದು ನನ್ ಸೇಫ್ಟಿ. ನಾಳೆ ಅಲ್ಲಿ ಹೊರಗೆ ಹೋದ್ರ ರೂಮ್ ಕೊಡಂಗಿಲ್ಲ. ಇರ್ಲಿ ಬಾ, ಅದು ಬಂಗಾರದ.
ಮಮ್ಮಿ ಏನ್ ಕೊಟ್ಟಾಳೆ? ಪೇಪರ್ ನೋಡ್ರಿ, ದೊಡ್ಡತಿ ಅದ್ರ ಅಂಕಲ್ ನನಗೇನು ಗೊತ್ತಂಗಿಲ್ಲ. ನಮ್ಮ ಪಪ್ಪ ಬರ್ಲಿ, ನಮ್ಮ ಪಪ್ಪ ಬಂದ ಮ್ಯಾಗೆ ಕೊಡ್ತೀನಿ. ಅಲ್ಲಿ ಮಟ ಅಷ್ಟೇ ನಂಗೆ ಇಡ್ತೀನಿ. ಅಲ್ಲೇ ಇಟ್ಟು ಒಂದು ಇಟ್ಟು ಮಕ್ಕೊಂತೀನಿ.
ಲೊಕೊಂಡ್ ಬಂತೀನಿ. ಹೌದಾ?
ಕೆಲಸನ ಸುಸ್ತಾತ್ ನನಗೂ ಮಾಡಿ ಮಾಡಿ ಒಂದ್ ಮುಂಜಾಲಿಂದ ಹೋಗೇನಿ. ನನ್ ಚಿನ್ನಿ ನಂದ ಸಂಬಂಧ ಕಾಕೊಂತ ಕುಂತಿರ್ತೈತೆ ಏನ ನೋಡು.
ಏ ಮುದ್ಕ, ಈಗ ಬಂದಿನ?
ಹಾ, ಈಗ ಬಂದಿವಪ್ಪ.
ಹಾ, ಮತ್ತ ಕೆಲ್ಸಕ್ಕೆ ಹೋಗಿದ್ದೇನೆ ಎದಕ್ ಹೋಗಿದ್ದೆ?
ಈ ಕೆಲ್ಸಕ್ಕೆ ಹೋಗಿದ್ನೋ ಮರ, ಅದಕ್ಕ ನಾನು ಏನ್ ಕಾಕೊಂತ ಕುಂತಿರ್ತೈತೆ ಬಂಗಾರ.
ಹಾ.
ಅಕ್ಕ ಅಲ್ಲಿ ಹೋದ್ರ ಅಂತ ಮನಿಗ್ ಹೊಂಟಿದ್ದೆ. ಬಾ, ಮನಿಗ್ ಹೋಗಿ ಚಾ ಕುಡ್ದು ಬರೋಣಂತ.
ಏ ಇಲ್ಲೋ, ಮತ್ತ ಮನಿ ಕಡೆ ಹಚ್ಚಿಗ ಹಂಗಾಸಿ ಬಂದೆ, ಬಟ್ ಅಲ್ಲಿ ಯಾರೋ ಜೋಡಿ ಹೋದಂಗ ಆತಲ್ಲೋ.
ಯಾರ?
ನಿನ್ ಹೆಂಡ್ತಿ.
ಏ, ಏನ್ ಮಾತಾಡ್ತೀವಿ ಹೋಗ್ ಚಪ್ನಿ, ನನ್ನ ಹೆಂಡತಿ ಹೋಗಕಿನ ಮನ್ಯಾಗ ಕಾಕೊಂತ ಕುಂತಾಳಕಿ. ನಾ ಅಂದ್ರ ಅಷ್ಟು ಜೀವನ ನನ್ ಮ್ಯಾಗಕಿ. ನನ್ನ ಬಂಗಾರಕ್ಕ ಹಂಗೆಲ್ಲ ಹೋಲಿಸ್ಬೇಡ ನೀನ್.
ಇಲ್ಲ.
ಏನ್ ಚಂದ ಮಾತಾಡೋದ್ ಕಲಿ.
ಇಲ್ಲೋ, ಬ್ಯಾಗ್ ಹಾಕ್ದಂಗ ಆಗಿತ್ತ.
ಏನ್ ಮಾತಾಡ್ತೀವೋ? ನನ್ ಮನ್ಯಾಗ ಈಗಾರ ಚಾ ಕಾಸಿ ಈಗಾರ ಫೋನ್ ಹಚ್ಚಿದ್ನಿಕಿಗೆ. ಬಾ, ಮನಿ ಬಿಡ ಎಲ್ಲ ಚಾ ಕೊಟ್ಟು ತೋರಿಸ್ತಾನ ಬಾ. ನಾನು ಹೆಂಡ್ತಿನ. ನನ್ ಚಿನ್ನಿ ಏನ್ ಮಾಡಕತ್ತಾಳ ತೋರ್ಸ್ತಾನ ಬಾ.
ನಡಿ ಹಂಗಂದ್ರ.
ತೋರ್ಸ್ತಾನ ಬಾ.
ಬಟ್
ಚಿನ್ನಿ, ಚಿನ್ನಿ ಬಾ ಇಲ್ಲಿ. ನಿನ್ ಬಗ್ಗೆ ಏನೋ ಮಾತಾಡಕತ್ತಾನ. ಚಿನ್ನಿ, ಚಿನ್ನಿ, ಚಿನ್ನಿ ಇಲ್ಲೇ ಸರಿ ತೋರಿಸ್ತಾನೆ ನಿನಗ.
ಇಲ್ಲ ಇಲ್ಲ ಮುದಕ.
ನಾನು ನನ್ನ ಹೆಂಡತಿ ಬಗ್ಗೆ ಮಾತಾಡ. ಚಿನ್ನಿ, ನಿನ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹಾಕತ್ತಾರ. ಬಾ ಇಲ್ಲಿ ಚಿನ್ನಿ.
ನಿಮ್ ಮಗನ ಮಕ್ಕೋಣ.
ಮಗನ ಏನಪ್ಪ ಮಮ್ಮಿ?
ಅಪ್ಪಾಜಿ, ಮಮ್ಮಿ ಪೋಯ.
ಆ, ಏನಿದೆ?
ಏನ ಲೆಟರ್ ಕೊಟ್ಟು ಹೋಗಳಲ್ವ?
ಮಮ್ಮಿ ಪೋಯ.
ಲೆಟರ್ ಕೊಟ್ಟು ಹೋಗಳಲ್ವ ನೀನು?
ತಡಿಯೋಪ್ಪ.
ಅಯ್ಯೋ ಮುದುಕ, ಏನಾತು ಮುದುಕ?
ಚಿನ್ನಿ, ಚಿನ್ನಿ, ಏನ್ ಮಾಡಿದ್ದೆ ಚಿನ್ನಿ ನಿನಗ? ಇದು ಬಂಗಾರದ ಕೂಸು ಬಿಟ್ಟು ಹೋಗ್ಯಾನ ಚಿನ್ನಿ.
ಸಮಾಧಾನ ಮಾಡ್ಕೊ.
ನಮ್ಮಿಬ್ರು ಏನ್ ಮಾಡುದು ಚಿನ್ನಿ? ಎಲ್ಲಿ ಹೋಗಿ ಚಿನ್ನಿ? ಎಲ್ಲಿ ಹೋದ್ರು ಓಡಿ ಬಂದ್ಬಿಡು ಚಿನ್ನಿ. ಚಿನ್ನಿ, ನಿನ್ ಬಿಟ್ಟು ಇರಕ್ಕಾಗೋದಿಲ್ಲ ಚಿನ್ನಿ.
ಸಮಾಧಾನ ಮಾಡ್ಕೊ.
ನೀ ಏನು ಬಿಟ್ಟು ಹೋದ್ರೆ ಚಿನ್ನಿ?
ಸಮಾಧಾನ. ಸಮಾಧಾನ.
ಚಿನ್ನಿ, ಏನ್ ಮಾಡೋದು? ಏನ್ ಹೇಳಿಲ್ಲ ಮಮ್ಮಿ ನಿನಗ? ಮಮ್ಮಿ ಏನ್ ಹೇಳಿಲ್ಲ ನಿನಗ?
ಕೊಟ್ಟ ಹಂಗ ಒಂದು.
ಸುಮ್ಮನೆ ಇರು ಮುದುಕ, ಕಂಪ್ಲೇಂಟ್ ಕೊಡೋಣ ಬಿಡ ಪೊಲೀಸ್ ಸ್ಟೇಷನ್ಗೆ.
ಪಪ್ಪ ನಂಗೆ ಮಮ್ಮಿ ಬೇಕು.
ನೀನ್ ಏನ್ ಸಿಗ್ತಾಳ?
ಕಂಪ್ಲೇಂಟ್ ಇಟ್ಟೆ ಕೊಡ್ತೀವ, ಇದನ್ನ ಬಿಡುದಿಲ್ಲ. ನೀ ಇದನ್ನ ನ್ಯೂಸ್ ಪೇಪರ್ ನಾಗ ಕರೆಸ್ತಾನೆ, ನ್ಯೂಸ್ ನಾಗ ಚಾನಲ್ ನಾಗ ಕರೆಸ್ತಾನೆ, ಟಿವಿ ನೆಕ್ಸ್ಟ್ ಚಾನಲ್ ಎಲ್ಲಾರು ಕರೆಸ್ತಾನೆ. ಇದನ್ನೆಲ್ಲ ನಾನು ವಿಡಿಯೋ ಮಾಡಿ ನನ್ನ ಮಗು ನೋಡು ಬಂಗಾರದ ಕೂಸನ್ ಬಿಟ್ಟು ಬಿಡುದಿಲ್ಲ.
ಪಪ್ಪ ನಮ್ಮ.
ಇಡೀ ನ್ಯೂಸ್ ಚಾನಲ್ ಎಲ್ಲಾರು ಕರೆಸಿ ವಿಡಿಯೋ ನನ್ನ ಹೆಂಡತಿಗೆ ತಲುಪುದ ನಾನು ಶೇರ್ ಮಾಡೋಂಗ್ ಮಾಡ್ತೇನೆ. ಇದನ್ನ ಬಿಡುದಿಲ್ಲ. ನನ್ನ ಹೆಂಡತಿಗೆ ಹೆಂಗಾರ ಮುಟ್ಟಿಸಬೇಕ. ಮಗನ ಅಳಬಾಡಿ ನೀನು, ನಾ ಅದನಿ, ನಿಮ್ಮ ಅವ್ವನ್ನ ಕರ್ಕೊಂಡ್ ಬರ್ತಾನಿ, ನಾ ಕರ್ಕೊಂಡ್ ಬರೋಂಗ್ ಮಾಡ್ತೇನೆ. ಈಗ ನ್ಯೂಸ್ ಚಾನಲ್ ಕರ್ಸುನು ಹೋಗಿ ಬರ್ತಾನೆ. ಈಗ ಬಿಡುದಿಲ್ಲ ನಾನು. ಬರ್ರಿ ಒಟ್ಟು ಹೋಗ್ಬ್ರು ನಾವು.
ನಡಿಯೋ.
Ready sir?
ಹಾ, ಓಕೆ ಓಕೆ ಓಕೆ, ಆಯ್ತು ಆಯ್ತು ಆಯ್ತು, ಮಾಡಿ.
ಓಕೆನಾ? ಎಲ್ಲ ಪೂರ್ತಿ ಇದು ಮಾಡ್ಬೋದಾ? ನಮಸ್ಕಾರ ವೀಕ್ಷಕರೇ, ನಮ್ಮ ದಬಾಕು ಸ್ಟಾರಿನ ಸಾರಿ ದಬಾಕು ಚಾನಲ್ನ ದುಬಾಕು ಸ್ಟೋರಿನ ಕವರ್ ಆಗತ್ತೈತೆ ಸರ್?
ಆಕತ್ ಆಕತ್ ಆಕತ್.
ಕರೆಕ್ಟ್. ದಬಾಕು ಚಾನಲ್ನ ದುಬಾಕು ಸ್ಟೋರಿಗೆ ಒಂದು ಹೊಸದಂತ ಒಂದು ಸುದ್ದಿ ತರ್ತಾ ಇದ್ದೇವೆ. ಈ ಸುದ್ದಿಯಲ್ಲಿ ಒಂದು ಮುದ್ದಾದ ಗಂಡ, ಆಮೇಲೆ ಮುದ್ದಾದ ಹೆಂಡತಿ, ಆಮೇಲೆ ಮಗು ಅಲ್ಲ, ಒಂದ್ ಮಗು, ಎರಡು ಮಗು, ಒಂದು ಮಗು ಆಗೈತಿ.
ಒಂದು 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 ಒಂದು
ಅವನ್ನ ಪ್ರೇಕ್ಷಕರನ್ನ ಮಾತಾಡ್ಸೋಣಂತ.
ಬರ್ರಿ ಸರ್.
ನಮಸ್ಕಾರ ಅಣ್ಣವ್ರೆ, ನಿಮ್ಮನ್ನ ನಾವು ಇಂಟರ್ವ್ಯೂ
ನಮಸ್ಕಾರ ಸರ್, ನಮಸ್ತೆ ಸರ್. ದಯವಿಟ್ಟು ಬರ್ರಿ ಸರ್, ನಮ್ಮ ಚಿನ್ನಿ ಸರ್, ನಮ್ಮ ಚಿನ್ನಿ ಕಳಿಸ್ಕೊಡ್ರಿ ಸರ್, ಕಾಲ್ ಬೇಕ್ರಿ ಸರ್. ಸರ್ ದಯವಿಟ್ಟು ಕೈ ಮುಗಿದ್ರಿ, ನಮ್ಮ ಚಿನ್ನಿ ಕಳಿಸ್ಕೊಡ್ರಿ ಸರ್.
ಸರ್ ನಾವು ಬಂದಿರೋದು ಅದಕ್ಕೋಸ್ಕರ. ಈಗ ನೀವು ಕರೆಕ್ಟ್ ಆಗಿ ಏನೇನ್ ನಡೀತು, ನಿಮ್ ಹೆಂಡತಿ ಹೆಂಗ್ ಓಡಲು, ಎಷ್ಟು ಮಂದಿ ಕರ್ಕೊಂಡು, ಆಮೇಲೆ ಯಾರು ಕರ್ಕೊಂಡು ಹೋದ್ರು, ಸ್ವಲ್ಪ ವಿರಳವಾಗಿ ಹೇಳಿದ್ರೆ ಜಗತ್ತಿಗೆ ನಾವು ಮುಟ್ಟುವಂತ ಪ್ರಯತ್ನ ಮಾಡ್ತೀವಿ. ಕುಂದ್ರಿ ಕುಂದ್ರು ಕುಂದ್ರು ಕುಂದ್ರಿ, ತಲೆ ಕೆಡಿಸ್ಕೋಬೇಡ್ರಿ. ಓಕೆ, ಕೇಳ್ಬೋದಾ?
ಕೇಳ್ರಿ ಸರ್.
ನೊಂದಿರುವಂತ ಪ್ರೇಮಿ
ಪ್ರೇಮ ಇಲ್ರಿ, ಗಂಡ್ರಿ ಸರ್.
ಗಂಡ ಅಂತೆ.
ಹಾ, ಗಂಡ ಗಂಡ ಗಂಡ.
ಅಂದಂಗೆ ನಿಮ್ ಹೆಂಡತಿ ಯಾವ ಟೈಮ್ನಾಗ ಎಷ್ಟೊತ್ತಿಗೆ ಯಾರ ಜೊತೆ ಹೆಂಗ್ ಓಡೋಲ್ಲ ಅನ್ನೋದೇನಾದ್ರೂ ನಿಮ್ಗೆ ವಿಷಯ ಗೊತ್ತೈತ್ಯಾ?
ಹೆಂಗ್ ಮಾಡೋದು ಗೊತ್ತಿಲ್ರಿ. ನೋಡಿದ್ರೆ ಒಬ್ಬ ಹೇಳಿದ್ರಿ, ಒಂದಿನ ಬ್ಯಾಗ್ ಇತ್ತಂತ್ರಿ, ರೊಕ್ಕ ಅಂತ ಇಲ್ಲ ಇಲ್ರಿ ಸರ್. ಅದು ರೊಕ್ಕ ಮಾಡಿಟ್ಟರಿ, ರೊಕ್ಕ ಮಾಡಿಟ್ಟಿದ್ದು ಸರ್, ರೊಕ್ಕ ಹುಡುಗಳ ಎಲ್ಲ. ಆದ್ರ ನಾನೇನ್ ಅಂತ ಕೇಳ್ರಿ, ಬಂಗಾರ ರೀ ಅದ ಅಪ್ರೇಜ್ ರೀ, ಯಾರೋ ಮೋಸ ಮಾಡಿ ಕರ್ಕೊಂಡು ಹೋಗ್ಯಾರ ಸರ್.
ಅಂದ್ರೆ ನಿಮ್ಮ ಅಪರಾಧಿನ ಯಾರೋ ಎತ್ಕೊಂಡು ಹೋದ್ರು ಅಂತ ಹೇಳ್ತಾರೆ.
ಹ್ಞೂ ಸರ್, ಇದು ಪಕ್ಕ ಸರ್, ನನ್ನ ಅಪ್ರೇಜ್ ಕರ್ಕೊಂಡು ಹೋಗ್ಯಾರ ಸರ್.
ಹೌದಾ?
ಹ್ಞೂ ಸರ್,
ಹಂಗಾದ್ರೆ ನಿಮ್ಮ ಹೆಂಡತಿನ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಮಾಟ ಮಾತ್ರ ಮಾಡ್ಸ್ಯಾರ ಅಂತ ನೀವು ಅಂತೀರಾ?
ಇದು ನಮ್ಮೂರಾಗ ಏನ್ ಮಾಡಿರ್ತಾರೆ ಗೊತ್ತಿಲ್ಲ ಸರ್. ಸರ್ ಒಂದಿಟ್ಟು ಮುಖ ಬಾರಿ ಆಗೈತ್ರಿ, ಆದಷ್ಟು ಚಂದ ತೋರ್ಸ್ರಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾನು ಹೆಂಡತಿಗೆ ನಾನು ಕಾಣ್ಬೇಕ್ರಿ, ಚಂದ ಕಾಣ್ಬೇಕ್ರಿ.
ಆಯ್ತು ಆಯ್ತು ಆಯ್ತು.
ಅವ್ ಓಡಿಸ್ಕೊಂಡು ಹೋದಂಗೆ ಚಂದ ಕಾಣಂಗ ಕ್ಯಾಮ್ರಾದಾಗ ತೆಗಿರಿ ಸರ್. ಅದು ಕೇಳಿ ಸರ್ ಈಗ.
ಇದಕ್ಕೆ ಏನಾದ್ರು ನಿಮ್ ಹೆಂಡತಿ ಓಡಿ ಅನ್ನೋದಕ್ಕೆ ಏನಾದ್ರು ನಿಮ್ಮ ಹತ್ರ ಬಲವಾದ ಸಾಕ್ಷಿ ಇದೆಯಾ?
ಹಾ ಸರ್, ಹಾ ಸರ್, ಹಾ ಸರ್, ಸರಿ ಸರ್. ಏ ಮಗನ ಲೆಟರ್ ತರಲ್ಲ,
ಏ ಕ್ಲೋಸ್ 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 ಅಪ್ ಆಗಿತ್ತು. ಬಾ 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 ಬಾ.
ಏ ನನ್ ಮಗನ್ ತೋರ್ಸ್ರಿ ಪಾಪ. ನನ್ ಕಂದ, ನನ್ ಕಂದ. ಏ ಸರ್, ನನ್ ಮಗನ್ ಮಾಸ್ಕ್ ಹಾಕ್ರಿ ಸರ್. ನನ್ ಮಗ ಮತ್ ನಾಳೆ ಮುಂದೆ ದೊಡ್ಡ
ಏ
ಸರ್.
Close up.
Sir ಇಲ್ಲಿ ನೋಡಿ ಬರಲಾದ ಕಾರಣ ಸರ್.
ಅದ್ರಲ್ಲಿ ಏನ್ ಬರ್ದಾರ ಅಂತ ಗೊತ್ತಾ?
ನನ್ ಬಿಡ್ಕೊಂಡು ಸರ್ ಆಕಿ ಯಾಕೆ ನನ್ ಬರಬರಿ ಗೀಡ್ದಂಗ್ ಕಾಣುದು ಸರ್.
ಅಲ್ರಿ, ಇದ್ರಲ್ಲಿ ನನ್ನ ಗಂಡ ಷಂಡ ನಾಲಾಯಕ ಕೆಲ್ಸಕ್ಕೆ ಬರ್ದವನು ಅಂತ ಬರ್ದಾರಲ್ಲ ನೀವು.
ಸರ್
ಹೌದು, ಈಗ ನೋಡ್ರಿ.
ಅಲ್ಲ, ನಾನು ಓದಿಲ್ಲ ಸರ್. ಒಳ್ಳೆ ಮೇಲೆ ನೀವು ಕರ್ನಾಟಕಕ್ಕೆ ನೀವು ಸರ್, ನೀವು ನನ್ನ ಐತಿ ಸರ್, ಮನುಷ್ಯ ದೊಡ್ಡದೈತಿ ಬಹಳ.
ರಂಗನವ್ರೆ, ಕ್ಲೋಸ್ ಅಪ್ ಹಾಕ್ರಿ.
ನನ್ನ ಮಗ ನಟ್ಟ ಕಾಣ್ಬೇಕ್ರಿ. ಇಟ್ಟು ದೊಡ್ಡ ಇದು ಇಟ್ಟು ದೊಡ್ಡದೈತ್ರಿ, ಅದ್ ಕೈ ಹಿಂಗ್ ಹೋಗಿದ್ರಿ ರೂಢಿ, ಅದು ರೂಢಿ ರೀ. ದಯವಿಟ್ಟು ಈ ಲೆಟರ್ ಬ್ಯಾಡ್ರಿ, ಸದ್ಯಕ್ಕೆ ಚಂಡ ಅಲ್ರಿ ಸರ್. ನಾನ ನಂದು ಒಂದ್ ಇದು ಐತ್ರಿ ಸರ್, ಬ್ಯಾಡ್ರಿ ಅದೆಲ್ಲ. ಆದ್ರೆ ಅಲ್ಲಿ ನೆನಪೈತ್ರಿ
ಅಣ್ಣವ್ರಿ, ನಮ್ ಕಟ್ಟಿ ಕಡೆ ಒಂದೇ ಒಂದು ಪ್ರಶ್ನೆ, ಈ ಮಗು ನಿಮ್ದು ಅವ್ರದ್ದು ನಿಜನಾ?
ಸರ್. ಅದ್ಯಾಕ್ ನೋಡ್ರಿ ನಿಮ್ಗ ನಂದರಿ ಅದ ಸರ್.
ಮತ್ ನಿಮ್ ಹೆಂಡತಿ ಏನೋ ನೀವು ಹಂಗೆ ಅಂತ ಬರ್ದಾರ?
ಸರ್ ಹಂಗ ಬರ್ದಾಳ ಅಂದ್ರೆ ಹಂಗ ಆಗಕ್ ಸಾಧ್ಯ ಏನ್ ಸರ್ ನನಗ? ಏ ಮಗನ ಬಾರ್ಪ, ಮಾಸ್ಕ್ ಹಾಕೊಂಬಾರ ನನ್ನ ಮಗನ. ಸರ್ ನನ್ನ ಮಗ ಇಲ್ಲಿ ನೋಡ್ರಿ, ನನ್ನ ಮಗ ಮುಂದ್ ದೊಡ್ಡ ನೌಕರಿ ಕಲಿಸ್, ದೊಡ್ಡ ನೌಕರಿ ಕಲ್ಸನ್ ಸರ್. ನನ್ ಏನ್ ಬರಬೇಕು ಸರ್, ದಯವಿಟ್ಟು ನಾನು ಏನ್ ಬರೋಂಗ್ ಮಾಡ್ರಿ ಸರ್.
ಸರಿ ಸರಿ ಸರಿ,
ಇದು ಈ ವಿಡಿಯೋ ಎಲ್ಲಾ ಕರ್ನಾಟಕಕ್ಕೆ ಹೋಗೋದಿಲ್ಲ ಸರ್, ಎಲ್ಲಾರು ಶೇರ್ ಮಾಡೋಂಗ್ ಮಾಡಿ ಸರ್ ಅದನ್ನ.
ಎಲ್ಲ ಹಾ ಬಂತು ಬಂತು ಬಂತು. ಏ ಬಾ ಬಾ, ಬಾ.
ಬಾಪ ಬಾ ಮಗನ, ಬಾ. ಮಮ್ಮಿ ಕೇಳ್ಕೊರ, ಮಮ್ಮಿ ಎಲ್ಲಿದ್ರು ಬಾ ಲಘು ಬಾ ಮಮ್ಮಿ ಅನ್ನ.
ಅಪ್ಪಿ, ನಿಮ್ಮ ಮಮ್ಮಿ ಹತ್ರ ಏನಾದ್ರು ಮಾತಾಡ್ದಿದ್ಯಾ? ಮಾತಾಡು.
ನಮ್ಮ ಮಮ್ಮಿ ಇಲ್ಲಕ್ಕೆ ನಂಗೆ ಮಾತು ಊಟನಿಲ್ಲ ಏನಿಲ್ಲ.
ನಿಮ್ಮ ಮಮ್ಮಿ ಬೇಕಾ ನಿನಗೆ?
ಮಮ್ಮಿ ಎಲ್ಲಿದ್ರು ಬಾ ಕೇಳು.
ನಿನಗ
ಮಮ್ಮಿ ನೀ ಎಲ್ಲಿದ್ರು ಬಾ, ನನಗೆ ನೀ ಇಲ್ಲಕ್ಕೆ ನಂಗೆ ನಿದ್ರೆ ಮಮ್ಮಿ.
ಹೌದಾ?
ಬಾ ಪಪ್ಪ ಸರಿಯಾಗಿ ಉಣ್ಣಾಗತ್ತಿಲ್ಲ ಮಮ್ಮಿ, ಲಘು ಬಾ ಮಮ್ಮಿ, ಎಲ್ಲರಿ ಮಮ್ಮಿ.
ಪಾಪ ನನ್ ಮಗ ಊಟ ಮಾಡಿಲ್ಲ, ನಿದ್ದೆ ಮಾಡಿ
ಈಗ ನಿನಗೆ ಈ ಅಪ್ಪ ಬೇಕಾ, ಆ ಅಪ್ಪ ಬೇಕಾ?
ಇಲ್ಲ ಇಲ್ಲ, ಅಯ್ಯ ಪಪ್ಪನೇ ಬೇಕು, ಬೇಡ.
ಆ ಪಪ್ಪ ಬೇಡ. ಮತ್ ನಿಮ್ ಪಪ್ಪಿಗೆ ಮಮ್ಮಿಗೆ ಆ ಪಪ್ಪ ಬೇಕು ಅಂತ ಹೇಳಿ ಹೋಗ್ಯಾರ, ಇದಕ್ಕೆ ಹಂಗ?
ಅದು ನನಗೆ ಗೊತ್ತಿಲ್ಲ, ಅದು ಹಂಗೆ ಕೊಡಂದ್ರೆ ನಾ ಕೊಡ್ತೇವೆ ನಮ್ಮ ಪಪ್ಪ ಕೇಳಾಕ.
ಈಗ ನಿಮ್ಗೆ ಇದೇ ಪಪ್ಪನೇ ಬೇಕು, ಆ ಪಪ್ಪ ಬೇಡ.
ಹೌದು, ಬೇಡ.
ನೋಡಿ ವೀಕ್ಷಕರೇ, ಈ ಮಗುವಿಗೆ ಈ ಪಪ್ಪ ಬೇಕಂತೆ, ಆ ಮಮ್ಮಿಗೆ ಈ ಅಪ್ಪ ಬೇಡ, ಆ ಅಪ್ಪ ಬೇಕಂತೆ. ಈಗ ಮುಂದಿನ ಪ್ರಶ್ನೆಗಳನ್ನ ವೀಕ್ಷಕರೇ, ಈಗ ಬಿಟ್ಟು ಹೋಗಿರುವಂತ ಮುದ್ದಿನ ರಾಣಿಯ ಮಗ ಇಲ್ಲಿದ್ದಾನೆ.
ಸರ್, ದಯವಿಟ್ಟು.
ಆ ಮಗುನ ಮನದಾಳದ ಮಾತನ್ನ ಸ್ವಲ್ಪ ಕೇಳೋಣ. ಹೇಳಪ್ಪಿ, ನಿಮ್ಮ ಮಮ್ಮಿಗೆ ಏನಂತ ಆಗುತ್ತೆ?
ಮಮ್ಮಿ ನೀ ಎಲ್ಲಿದ್ರು ಬೇಗನೆ ಬಾ ಪಪ್ಪ, ನಾನು ಇಲ್ಲದಕ್ಕೆ ನೀ ಇಲ್ಲದಕ್ಕೆ ನಾ ಊಟ ಏನು ಮಾಡಿಲ್ಲ, ಲಘು ಬಾ ಮಮ್ಮಿ, ನಮ್ಗೆ ನೀ ಇಲ್ಲಕ್ಕೆ ಚಿಂತೆ ಬಾ ಮಮ್ಮಿ, ಜಲ್ದಿ ಎಲ್ಲಿದ್ರು ಬೇಗ ಬಾ ಮಮ್ಮಿ.
ಪಪ್ಪ ಬಾಳ ಆಗುತ್ತೆ ಅಂತ ಹೇಳು.
ಪಪ್ಪ ಭಾಳ ಆಯ್ತಾ ಮಮ್ಮಿ.
ನೋಡಿ ಸರ್, ನೋಡ್ರಿ, ಈ ಸಣ್ಣ ಭೂಮಿನ ಬಿಟ್ಟು ಹೋಗುವಂತ ಎಂತ ಮನಸ್ಸಿರ್ಬೇಕ್ರಿ ನನ್ನ ಹೆಂಡ್ತಿ. ಆದ್ರೆ ಈಕಿ ಕೆಟ್ಟ ಬಾಳ ಒಳ್ಳೆ ಮನಸ್ಸಿನ ಐತ್ರಿ ನನ್ನ ಹೆಂಡ್ತಿ. ನನ್ನ ಅಪ್ರೇಜ್ ರೀ, ನನ್ನ ಚಿನ್ನ ರೀ ಅದು. ನನ್ನ ಚಿನ್ನಿ ಚಿನ್ನಿ, ದಯವಿಟ್ಟು ಕೈ ಮುಗಿತೀನಿ ಚಿನ್ನಿ, ಎಲ್ಲಿದ್ರು ಬಾ ಚಿನ್ನಿ.
ಪಾಪ ನೋಡಿ ನೋಡಿ ನೋಡಿ, ಸಮಾಧಾನ ಮಾಡ್ಕೊಡ್ರಿ. ನಿಮ್ ಚಿನ್ನ ಏನಾದ್ರು ಫೋಟೋ ಇದಾವ?
ಇಲ್ಲ ಸರ್, ಇಲ್ಲ ಸರ್, ನಮ್ಮ ಮನ್ಯಾಗ ಹೊಡ್ಕೊಂಡಾರ್ರಿ ಸರ್. ನೋಡಿ ಸರ್,
ಈ ಫೋಟೋದಲ್ಲಿ ಮತ್ ನೀವೇ ಇಲ್ಲ,
ಸರ್ ಕರ್ಕೊಂಡ ಸರ್ ಇವ ಇದು ನಮ್ಮ ಓಣ್ಯಾನವ್ರ ಸರ್ ಅವ.
ಮತ್ ನಿಮ್ ಓಣಿಯಲ್ಲವನ?
ನೋಡಿ ಸರ್. ಹಾ ಸರ್,
ಮತ್ ಅಕ್ಕಿ ಜೊತೆ ಅದಾವ ನಿನ್ ಫೋಟೋ, ಒಂದು ಫೋಟೋನೇ ಇಲ್ಲ ಅವರು.
ನಾ ತಾಳಿ ಕಟ್ಟೀನಿ ಸರ್ ಆಕಿಗೆ.
ಅದಕ್ಕೆ ಸಾಕ್ಷಿ
ಇಲ್ಲೇ ಐತ್ ನೋಡ್ರಿ ನನ್ ಸಾಕ್ಷಿ ಇದೇ ಸರ್. ದಿನ ರಾತ್ರಿ ಇಲ್ಲಿ ಕೂಡ ಶ್ರಮ ಪಟ್ಟಿದ್ದ ಒಂದೇ ನಾನು.
ಹೌದಾ? ನೀನ್ ಇವ್ರ ಮಗನ ಅವ್ರ ಮಗನ?
ಇಲ್ಲ ಇಲ್ಲ, ಇವ್ರ ಮಗ ನನಗೆ.
ನಿನ್ನ ಗ್ಯಾರಂಟಿ ಐತೆ? ಹೌದಾ? ಕೊನೆಯದಾಗಿ ನಮ್ಮ ಬಂದಿರುವಂತಹ ಗಂಡ, ಪ್ರೇಮಿ ಅಲ್ಲ ಗಂಡ, ತನ್ನ ಹೆಂಡತಿಗೆ ಏನೋ ಒಂದು ಸಂದೇಶ ಕೊಡ್ಬೇಕಂತೆ. ದಯವಿಟ್ಟು ಅವ್ರ ಸಂದೇಶ ಏನು ಅಂತ ನೀವೇ ಕೇಳ್ರಿ, ಹೇಳ್ರಿ ನಮ್ಮ ಪ್ರೇಕ್ಷಕರಿಗೆ.
ನೋಡ್ ಚಿನ್ನಿ, ಮುದ್ದಾದ್ ಮಗುನ್ ಚಿನ್ನಿ, ನೀ ಬಂಗಾರ ಕೇಳಿ ಬಂಗಾರ ಕೊಡಿಸ್ತೀನಿ ಚಿನ್ನಿ. ನಾ ಡ್ಯೂಟಿ ಬಂದಿದ್ದೆಲ್ಲ ಪಗಾರ ನಿನ್ ಕೈಯಾಗ ಕೊಡ್ತೀನಿ ಚಿನ್ನಿ. ನೀ ಶಾಪಿಂಗ್ ಮಾಡುವಂತಿ ಚಿನ್ನಿ. ನೀ ಚೂಡಿದಾರ ಅಂತ ಕೇಳಿದಲ್ ಚಿನ್ನಿ, 3 ಚೂಡಿದಾರ ತಂದನ್ ಚಿನ್ನಿ. ನಿನಗ ಸೈಜ್ ಬರೋಬ್ಬರಿ ಹುಡ್ಕೊಂಡ ತಂದನ್ ಚಿನ್ನಿ. ಬರ್ತಡೇ ದಿನ ಸರ್ಪ್ರೈಸ್ ಕೊಟ್ರ ಅಂತಂದ್ ಹೇಳಿ ತೆಗೆದಿಟ್ಟಿದ್ದೆ ಚಿನ್ನಿ. ನೀ ಹಿಂಗ್ ಮಾಡ್ಬಿಟ್ಟಿ ಚಿನ್ನಿ. ನಿನಗೆ ಏನ್ ಬೇಕು ನಾ ಎಲ್ಲಾ ಕೊಡ್ತೀನಿ ಚಿನ್ನಿ. ನನ್ ಜೀವನ ನಿಂದ ಚಿನ್ನಿ. ನೀ ಇಲ್ದ ನಾ ಜೀವಂತ ಇರಕ್ ಆಗುದಿಲ್ಲ ಚಿನ್ನಿ. ದಯವಿಟ್ಟು ಬಾ ಚಿನ್ನಿ. ನಿನ್ ಹರ್ 12 ಆದ್ರೂ ಚಿನ್ನಿ, ನನಗೆ ಸೂಜಿದಾರ ಹೊಲಗೆ ಹಾಕೊಂಡು ಬಾಳ ಚಿನ್ನಿ. ತಪ್ಪು ತಿಳ್ಕೊಬೇಡ ಚಿನ್ನಿ. ಚಿನ್ನಿ ಚಿನ್ನಿ ಬಾ ಚಿನ್ನಿ.
ವೀಕ್ಷಕರೇ ನೋಡಿದ್ರಲ್ಲ, ಇವರು ನೊಂದಿರುವಂತ ಗಂಡ, ಇವ್ರ ಹೆಂಡತಿ ಎಲ್ಲೇ ಹೋಗಿದ್ರು, ಆಕಿ ಏನೇ ಆಗಿದ್ರು, ಎಷ್ಟ್ ದಿವಸ ಯಾರ ಜೊತೆ ಓಡಿ ಹೋಗಿದ್ರು, ಹೊಳ್ಳಿ ಬಂದ್ರ ಇವರು
ಸ್ವೀಕರಿಸ್ತೇನ್ರಿ
ಸಹಿತಂತ ಸ್ವೀಕರಿಸ್ತಾರಂತ. ದಯವಿಟ್ಟು ಈ ವಿಷಯನ ಎಲ್ಲರಿಗೂ ತಿಳಿಸಿ. ಆ ಹೆಣ್ಮಕ್ಳು
ಸರ್. ಇನ್ನೊಂದ್ ಎಷ್ಟು ಹರಿಗೆಟ್ರು ನಾ ಸುದ್ದಿ ಮಾಡ್ಕೊಂತೇನೆ ಸರ್, ಸುದ್ದಿ ಮಾಡ್ಕೊಂತೇನೆ ಸರ್. ನಾನು ನನ್ನ ಸಂಸಾರ ನಾ ಸುದ್ದಿ ಮಾಡ್ಕೊಂತೇನೆ.
ನೀವು ಸುದ್ದಿ ಮಾಡ್ಕೊಂತೀರಾ?
ಹೌದು ಸರ್.
ಏನಾದ್ರೂ ಸುದ್ದಿ ಮಾಡ್ಕೊಂತೀರಾ?
ಅದು ಹರಿಗೆಟ್ರು ನಾ ಸಂಕಟ ಆದ್ರೂ ನಾ ಸುದ್ದಿ ಮಾಡ್ಕೊಂತೇನೆ ಸರ್.
ನೋಡಿ
ಕೂಡಿ ಬಳೆ ಅಂತ ಸ್ವರ್ಗ ಸುಖ ಸರ್.
ವೀಕ್ಷಕರೇ, ನೊಂದಿರುವಂತಹ ಈ ಮುದ್ದು ಗಂಡನ ಮಾತುಗಳನ್ನ ಇವನ್ ಮನಸ್ಸು ಒಡೆದ್ಬಿಟ್ಟೈತಿ. ಆ ಹುಡುಗಿ ಮನಸ್ಸು ಹರಿದು 12 ಆದ್ರೂ ಇವ್ ಹೊಲ್ಕೊಂಡು ಸುದ್ದಿ ಮಾಡ್ಕೊಂತಾನೆ ಅಂತ ತನ್ನ ಬಾಯಿನಿಂದ ಹೇಳಾಕತ್ತಾನ. ದಯವಿಟ್ಟು ಇದನ್ನ ಎಲ್ಲ ನಾಡಿನ ಸಮಸ್ತ ಜನತೆಗೂ ತಿಳಿಸಿ, ಆ ಹುಡುಗಿ ಎಲ್ಲೇ ಇದ್ರು ಹುಡುಕಿಸಿ ಈ ಮಗುವಿಗೆ ಒಂದು ತಾಯಿ ಸಿಗುವಂಗ ನಾವೆಲ್ಲರೂ ಮಾಡೋಣ. ನಿಮ್ದು ಸಹಕಾರ ಇರಲಿ, ನಮ್ದು ಸಹಕಾರ ಇರಲಿ. ಇದೇ ರೀತಿಯಾಗಿ ನಿಮ್ಮ ಹೆಂಡತಿನೂ ನಾವು ಸಂದರ್ಶನ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಹ್ಞೂ ಸರ್, ದಯವಿಟ್ಟು ಒಂದು.
ಧನ್ಯವಾದಗಳು ಸರ್. ಎಲ್ಲಾ ಜನತೆಗೆ ಕರ್ನಾಟಕದ ದಬಾಕು ಚಾನಲ್ನ ದುಬಾಕು ಸ್ಟೋರಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಹಿಂದೆ ನೀವು ನಮ್ಮ ಚಾನಲ್ನಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಸ್ಟೋರಿನ ತೋರಿಸಿದ್ವಿ. ಅದು ಯಾವುದು ಅಂತಂತಂದ್ರೆ, ಒಂದು ಮುಗ್ಧವಾದಂಥ ಒಂದು ಗಂಡ ತನ್ನ ಹೆಂಡತಿನ ಕಳ್ಕೊಂಡು ಅವನ ನೋವನ್ನ ಯಾವ ರೀತಿ ನಮ್ಮ ಮೀಡಿಯಾ ಮುಂದೆ ಆಗಲಿ, ನಮ್ಮ ಪ್ರೆಸ್ನವ್ರ ಮುಂದೆ ಆಗಲಿ ತನ್ನ ನೋವನ್ನ ವ್ಯಕ್ತಪಡಿಸಿದ್ದ. ಅದಕ್ಕೆ ನಾವು ಅವಳ ನೋವನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವು ಅವ್ರನ್ನ ಹಿಡಿಯುವಂತ ಪ್ರಯತ್ನ ಮಾಡಿದ್ದೀವಿ. ಈಗ ತುಂಬಾ ಕಡೆ ಸುತ್ತಾಡಿ, ತುಂಬಾ ಕಡೆ ಅಡ್ಡಾಡಿ, ನಮ್ಮ ಕಾಲಲ್ಲಿರೋ ಚಪ್ಪಲಿ ಎಲ್ಲ ಸವಸ್ಕೊಂಡು ಈಗ ಅವ್ರನ್ನ ಹಿಡಿಯುವಂತ ಪ್ರಯತ್ನ ಮಾಡಿದ್ದೀವಿ. ಅವರು ತುಂಬಾ ದಿನ ಆದ್ಮೇಲೆ ಯಾವ ಲಾಡ್ಜಲ್ಲೂ ಸಿಗ್ಲಿಲ್ಲ, ಯಾವ ದೇಶದಲ್ಲೂ ಸಿಗ್ಲಿಲ್ಲ, ಯಾವ ಊರಲ್ಲೂ ಸಿಗ್ಲಿಲ್ಲ, ಯಾವ ಕೇರಲ್ಲೂ ಸಿಗ್ಲಿಲ್ಲ. ಕೊನೆಯದಾಗಿ ಒಂದು ಹಳ್ಳ ಸಂಧಿಯಲ್ಲಿ ಬಂದು ಅವ್ರು ಸಿಕ್ಕಿದ್ದಾರೆ. ಆ ಗಾಡಿನ ಹಿಡಿದಿದ್ದೀವಿ. ಈಗ ಆ ಪ್ರೇಮಿಗಳನ್ನ, ಆ ಜೋಡಿಗಳನ್ನ, ಓಡೋಗಿರೋ ಜೋಡಿಗಳನ್ನ ಇದ್ದಾರಲ್ಲ, ನಿಮ್ಮ ಹತ್ರ ಮಾತಾಡ್ಸುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ದಯವಿಟ್ಟು ತಾವೆಲ್ಲ ಚಾನಲ್ನ ಚೇಂಜ್ ಮಾಡದೆ ದಯವಿಟ್ಟು ನೋಡ್ತಾ ಇರಿ. ಝೂಮ್ ಹಾಕ್ರಪ್ಪ.
ಏ, ಯಾರು ಯಾರು ಯಾರ್ ನೀವೆಲ್ಲ?
ಯಾರು ನೀವೆಲ್ಲ?
ಕ್ಯಾಮ್ರಾ ಬಂದ್ ಮಾಡ್ರಿ. ಯಾರ್ ನೀವು?
ಫಸ್ಟ್ ಕ್ಯಾಮ್ರಾ ಬಂದ್ ಮಾಡ್ರಿ.
ಮೇಡಮ್ ಅವರೇ, ದಯವಿಟ್ಟು ನೀವು ಹೊರಗೆ ಬನ್ನಿ. ಇಲ್ಲ ಅಂತಂದ್ರೆ ನೋಡಿ
ಬರ್ತೀನಿ. ಫಸ್ಟ್ ಕ್ಯಾಮ್ರಾ ಆಫ್ ಮಾಡ್ರಿ. ಯಾರ್ರಿ ನೀವೆಲ್ಲ?
ಕ್ಯಾಮ್ರಾ ಆಫ್ ಮಾಡಿ.
ನೋಡಿ ನೋಡಿ, ನೀವು ಇವ್ರು ಯಾರು ಅಂತ, ಇವ್ರು ಯಾರು?
ಅದೆಲ್ಲ ನೀವು ಹೇಳ್ತೀನಿ. ಫಸ್ಟ್ ಕ್ಯಾಮ್ರಾ ಆಫ್ ಮಾಡ್ರಿ.
ಮೇಡಮ್ ಅವರೇ, ನಾವು ನಿಮ್ಮ ಹತ್ರ ಮಾತಾಡ್ಬೇಕು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ.
ಏನ್ ನೀವು
ದಯವಿಟ್ಟು ತಾವು ನಮ್ಗೆ ಮೀಡಿಯಾದವ್ರಿಗೆ ಸಹಕರಿಸಬೇಕು.
ಫಸ್ಟ್ ನೀವು ಕ್ಯಾಮ್ರಾ ಆಫ್ ಮಾಡ್ರಿ, ಕ್ಯಾಮ್ರಾ ಆಫ್ ಮಾಡ್ರಿ ಫಸ್ಟ್.
ಯಾರ್ರಿ ನೀವೆಲ್ಲ? ಆಫ್ ಮಾಡ್ರಿ ಕ್ಯಾಮ್ರಾ.
ಸರ್, ಇಲ್ಲಿ ನಾವು ಈಗ ನಿಮ್ಮನ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ದೀವಿ.
ಬರ್ತೀವಿ, ಕ್ಯಾಮ್ರಾ ಆಫ್ ಮಾಡ್ರಿ ಫಸ್ಟ್ ನೀವು.
ಅಲ್ಲಿ ಕೆಲವೊಂದು ಒಬ್ಬ ನೊಂದಿರೋ ಗಂಡ ನಮ್ಮ ಮೀಡಿಯಾದಲ್ಲಿ ಬಂದು ತಮ್ಮಗಳನ್ನ ಹೇಳ್ಕೊಂಡಿದ್ದಾನೆ. ದಯವಿಟ್ಟು ತಾವು ಸಹಕರಿಸಬೇಕು.
ನಮ್ ಪರ್ಸನಲ್ ಮ್ಯಾಟರ್ ಇದು, ನೀವೆಲ್ಲ ಬರಕ್ ಹೋಗ್ಬಾರ್ದು.
ಮೇಡಮ್ ಅವರೇ, ದಯವಿಟ್ಟು ತಾವು ತಾಳಿಗೆ ಬನ್ನಿ.
ಬರ್ತೀವಿ, ಫಸ್ಟ್ ಕ್ಯಾಮ್ರಾ ಆಫ್ ಮಾಡ್ರಿ, ಕ್ಯಾಮ್ರಾ ಆಫ್ ಮಾಡ್ರಿ,
ನೋಡಿ, ಬರ್ದೇ ಇದ್ರೆ ನಾವು ಪೊಲೀಸ್ ಬರ್ಬೇಕಾಗತ್ತೆ. ದಯವಿಟ್ಟು ಹೊರಗೆ ಬನ್ನಿ, ಬನ್ನಿ ಬನ್ನಿ, ಹೊರಗಡೆ ಬನ್ನಿ ತಾವು.
ಕ್ಯಾಮ್ರಾ ಆಫ್ ಮಾಡ್ರಿ ಅಂತ ಇದೀನಿ ನಾನು. ಕ್ಯಾಮ್ರಾ ಆಫ್ ಮಾಡ್ರಿ, ಮಾತಾಡ್ತೀನಿ ನಾನು.
ಮೇಡಮ್ ಅವರೇ, ದಯವಿಟ್ಟು ಬನ್ನಿ, ಸಹಕರಿಸಿ. ನೋಡಿ, ನೀವು ಎಲ್ಲ ಕರೆಕ್ಟ್ ಆಗಿದ್ರೆ, ಎಲ್ಲ ಕರೆಕ್ಟ್ ಜೀವನ ಆಗಿದ್ರೆ ಈ ತರ ಯಾಕೆ ಕಳ್ಳರ ತರ ಬಂದು ಹೊಲವರಿಯಲ್ಲಿ ಈ ತರ ಜೀವನ ಮಾಡುವಂತ ಪರಿಸ್ಥಿತಿ ಬರ್ತಿತ್ತು ನಿಮಗೆ?
ನೀವು ಕ್ಯಾಮ್ರಾ ಆಫ್ ಮಾಡ್ರಿ, ನಾನ್ ಮಾತಾಡ್ತೀನಿ, ಪ್ಲೀಸ್ ಅರ್ಥ
ಸರ್ ಕ್ಯಾಮ್ರಾ
ನೋಡಿ,
ಮಾಡ್ಕೊಳ್ರಿ.
ಕ್ಯಾಮ್ರಾ ಆಫ್ ಮಾಡಕ್ ಹೇಳಿ ಸರ್, ಕ್ಯಾಮ್ರಾ ಆಫ್ ಮಾಡಕ್ ಹೇಳಿ ಸರ್.
ನಮಗೂ ಸಹಕರಿಸಿ. ನೋಡಿ ರಂಗಣ್ಣವ್ರೆ, ಇವ್ರನ್ನ ಜೂಮ್ ಹಾಕಿ ತಗೊಳ್ಳಿ.
ಆಯ್ತು
ನಮ್ಮವ್ರೆ, ದಯವಿಟ್ಟು ನಮ್ಮ ಕೆಲವೊಂದಿಷ್ಟು ಪ್ರಶ್ನೆಗಳಿದಾವು, ದಯವಿಟ್ಟು ನೀವು ಇದಕ್ಕೆ ಉತ್ತರ ಕೊಡ್ಲೇಬೇಕಾಗುತ್ತೆ.
ಸರ್, ಕ್ಯಾಮ್ರಾ ಆಫ್ ಮಾಡಿ ಸರ್, ಮೊದ್ಲು ಕ್ಯಾಮ್ರಾ ಆಫ್ ಮಾಡಕ್ ಹೇಳಿ.
ನೋಡಿ ಸರ್, ನೀವು ನಿಯತ್ತಾಗಿದ್ರೆ ಕ್ಯಾಮ್ರಾ ಯಾಕೆ ಆಫ್ ಮಾಡಿ ಅಂತ ಹೇಳ್ತೀರಾ?
ನಿಯತ್ತೆ ಸರ್, ನಾವೆಲ್ಲ ಗಂಡ ಹೆಂಡತಿ, ನಾವೆಲ್ಲ ಗಂಡ ಹೆಂಡತಿ ಸರ್.
ಜನ ಜನ ಅದನ್ನ ಅವ್ರು ಹೇಳ್ಬೇಕು ಮೇಡಮ್, ಅವ್ರು ಹೇಳ್ಬೇಕು ಸರ್. ಮೇಡಮ್ ಮೇಡಮ್, ಇವರು ಯಾರು?
ಹೇಳ್ತಾರೆ ಕೇಳಿ.
ಇವ್ರ ನಾನ್ ಮದ್ವೆ ಮಾಡ್ಕೋ ಹುಡ್ಗ ರೀ.
ಇವರು ನೀವು ಮದುವೆ ಮಾಡ್ಕೊಳ್ಳೋ ಹುಡುಗ.
ಹಾ,
ಈಗ ಮೀಡಿಯಾದಲ್ಲಿ ನೀವು ಸಾಕಷ್ಟು ಜನ ಕಡೆ ನೋಡಿದೇವಿ, ಸಾಕಷ್ಟು ಕಡೆ ನೋಡಿದೇವಿ. ನಿಮ್ ಗಂಡ ಆದವನು ನನ್ನ ಹೆಂಡತಿ ಬೇಕೇ ಬೇಕು ಅಂತ ಹೇಳಂದು ನಮ್ ಮೀಡಿಯಾಕ್ ಬಂದು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾನೆ. ಇದಕ್ಕೆ ತಾವೇನಂತೀರಾ
ನನ್ಗೆ ಆ ಗಂಡ ಇಲ್ಲ, ಮಗು ಇಲ್ಲ ರೀ ನನ್ಗೆ. ಇವ್ರೇ ಒಬ್ರೇ ನನ್ಗಷ್ಟೇ.
ಮೇಡಮ್? ಸುಳ್ಳು ಹೇಳ್ಬೇಡಿ ಮೇಡಮ್. ನಾವು ನಿಮ್ ಗಂಡನ ಹತ್ರ ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡ್ಕೊಂಡು ಎಲ್ಲ ಅವ್ರ ಮನಸ್ಸಿನ ಮಾತುಗಳನ್ನ ತಿಳ್ಕೊಂಡ್ ಬಂದಿದ್ದೇವೆ. ನೀವು ನೋಡಿದ್ರೆ ನಮ್ ಗಂಡನೇ ಅಲ್ಲ ಅಂತಿದ್ರ, ಮತ್ತೆ ಇವ್ರು ಯಾರು?
ನನ್ ಮದ್ವೆ ಮಾಡ್ಕೋ ಹುಡ್ಗ ರೀ ಅವ್ರೆಲ್ಲ.
ಈಗ ಅಲ್ಲಿ ಎರಡು ಮಕ್ಳು ಇದಾವಲ್ಲ, ಅವು ಯಾರು?
ನನ್ ಮಕ್ಕಳಲ್ಲ ರೀ ಅವ್ರು.
ನಿನ್ ಮಕ್ಳಲ್ವಾ?
ಅಲ್ಲ ರೀ,
ಮತ್ತೆ ಅವ್ರ ನೀವು ನಂದಿರುವಂತ ನಿನ್ ಗಂಡನಿಗೆ ಏನು ಉತ್ತರ ಕೊಡ್ತಾ ಇದ್ರ?
ಅವ್ನ್ ನನ್ ಗಂಡನೇ ಅಲ್ಲ ಅಂದ್ಮೇಲೆ ಅವ್ನಿಗೆ ಉತ್ತರ ಕೊಡೋ ಅವಶ್ಯಕತೆ ನಾನು ಇಲ್ಲ ರೀ.
ನೋಡಿ ಮೇಡಮ್, ಈ ರೀತಿ ಹೇಳೋದು ಸುಲಭ. ಈಗ ನಿಮ್ ಗಂಡ ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ನೀವೆಲ್ಲಾ ಕಡೆಯಿಂದ ಕೇಳ್ಕೊಂಡು ಯಾರ್ ಯಾರ್ ಗಂಡ, ಯಾರ್ ಯಾರ್ ಹೆಂಡತಿ, ಯಾರ್ ಯಾರು ಇಟ್ಕೊಂಡಿದ್ದಾರೆ, ಯಾರ್ಯಾರು ಓಡ್ಕೊಂಡ್ ಬಂದಿದ್ದಾರೆ.
ಬಾ, ನಾವ್ ಹೋಗೋಣ ಬಾ.
ಇವ್ರು ಹಿಂಗೆ ಹೇಳ್ತಾ ಇರ್ತಾರೆ, ನಡ್ರಿ ನಾವ್ ಹೋಗೋಣ.
ನೋಡಿ ರಂಗಣ್ಣವ್ರೆ, ಇವ್ರ ನೋಡಿ ಸರ್, ಸರ್ ದಯವಿಟ್ಟು ಹೋಗ್ಬೇಡಿ, ದಯವಿಟ್ಟು ಹೋಗ್ಬೇಡಿ.
ಸರ್ ಕ್ಯಾಮ್ರಾ ಆಫ್ ಮಾಡಿ.
ನಮ್ಮ ಮಾಧ್ಯಮದವ್ರೆ ನಾವು
ನಮ್ಮ ಸರ್
ಹಾ,
ಮಾಡೋರ.
ಮಾಡೋ ಸ್ವಲ್ಪ ಸ್ವಲ್ಪ ಸಹಕರಿಸಿ ಸರ್ ಪ್ಲೀಸ್.
ಬೇಡ ಬೇಡ
ಇಲ್ಲ ಅಂದ್ರೆ ನಿಮ್ಗೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ ನೋಡಿ. ನೀವು ಸುಮ್ಮನೆ ನಿಂತ್ಕೊಳ್ಳಿ, ಅವ್ರಿಗೆ ಮಾತಾಡ್ತಾ ಇದ್ರಲ್ವಾ ನೀವು?
ಇಲ್ಲಾಂದ್ರೆ ನೀವ್ ಹೋಗ್ಬಿಡಿ, ನಾನ್ ಮಾತಾಡ್ತೀನಿ ಹೋಗಿ.
ಇಲ್ಲ ಇಲ್ಲ ಇಲ್ಲ, ನೀವು ಇರ್ಬೇಕು, ಇವರು ಇರ್ಬೇಕು, ಅವ್ರನ್ನೇ ಕಳಿಸ್ತಾ ಇದಾರ
ಅಲ್ಲ, ನಾನು
ಅವ್ರು ಕಳಿಸ್ಕೊಟ್ರೆ ನಾನ್ ಮಾತಾಡ್ತೀನಿ, ಇಲ್ಲಾಂದ್ರೆ.
ನೋಡಿ ಸರ್. ಸರ್, ನಮ್ದೊಂದು ನಿಮ್ಗೊಂದು ಪ್ರಶ್ನೆ. ಆ ಹುಡುಗಿ ನಿಮ್ ಜೊತೆ ತಾನಾಗ್ಲಿ ಬಂದಾಳೋ ಅಥವಾ ನೀವು ಅವ್ರನ್ನ ಓಡಿಸ್ಕೊಂಡ್ ಬಂದಿದ್ರು?
ಒಂದ್ ಹೆಣ್ಣು ನನ್ ಜೊತೆ ಬಂದಾಳ ಅಂದಾಗ ಅದನ್ನ ನೀವ ಅರ್ಥ ಮಾಡ್ಕೋಬೇಕ.
ಓ, ಅಂದ್ರೆ ಅವಳಿಗೆ ಅವಳ ಗಂಡ ಇಷ್ಟ ಇಲ್ಲ, ನೀವು ಬೇಕು ಅಂತ ಓಡಿ ಬಂದಿದ್ದಾಳೆ ಅಂತ ನಿಮ್ಮ ಅರ್ಥನ ಅರ್ಥ.
ಹೌದು
ನೀವು ಅವಳನ್ನ ಇಷ್ಟಪಡ್ತೀರಾ?
ಹೌದು, ಇಷ್ಟಪಡ್ತೇನೆ.
ಹಂಗಂದ್ರೆ ಬೇರೆ ಗಂಡನಿಗೆ ಮೋಸ ಮಾಡಿದ್ರೆ ನಡೆಯುತ್ತಾ? ನೋಡಿ ಸರ್, ಅವ್ರೀಗ ನಿಮ್ ಜೊತೆ ನಿಮ್ ಇಷ್ಟಪಟ್ಟ ಬಂದಿದ್ರ ಅಂತ ಅಂತಿದ್ರ.
ಹಾ
ಈಗ ಆಲ್ರೆಡಿ ಅವ್ರಿಗೆ ಒಂದು ಮದುವೆ ಆಗಿದೆ, ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಮದುವೆ ಆಗಿತ್ತಂತೆ.
ಹಾ
ಅದಕ್ಕಿಂತ ಮುಂಚಿತವಾಗಿ ಎಷ್ಟು ಮದುವೆ ಆಗಿತ್ತೋ ಗೊತ್ತಿಲ್ಲ. ಸ್ಕೂಲಲ್ಲಿ ಇದ್ದಾಗ ಮದುವೆ ಆಗಿರ್ಬೋದು, ಹೈಸ್ಕೂಲಲ್ಲಿ ಇದ್ದಾಗ ಮದುವೆ ಆಗಿರ್ಬೋದು, ಕಾಲೇಜಲ್ಲಿ ಇದ್ದಾಗ ಮದುವೆ ಆಗಿರ್ಬೋದು. ಮತ್ತೆ
ಅದೆಲ್ಲ ಕೇಳಬೇಡಿ ಸರ್,
ನೋಡಿ ಸರ್,
ಎಲ್ಲ ಇರ್ಲಿ, ನೇರವಾಗಿ ಏನ್ ಹೇಳಿ ನಿಮ್ದು?
ಇವಾಗ ಅವರು ಒಬ್ಬ ಗಂಡನ್ನ ಎರಡು ಮಗುನ್ನ ಬಿಟ್ಟುಕೊಟ್ಟು ನಿಮ್ ಹಿಂದೆ ಓಡ್ಬಿಟ್ಟಿದ್ದಾರೆ. ಇವಾಗ ನಿಮ್ ಕಾರ್ ಇದೆ, ಬಂಗ್ಲೆ ಇದೆ, ಏನೋ ಇದೆ ಅಂತ ಓಡ್ ಬಂದಿರ್ಬೋದು. ನಾಳೆ ನಿಮ್ಮನ್ ಬಿಟ್ಟು ಇನ್ನೊಬ್ಬ ವಿಮಾನ ಇದೆ, ಹೆಲಿಕಾಪ್ಟರ್ ಇದೆ ಅಂತ ಅವ್ರ ಹತ್ರ ಹೋದ್ರೆ ನೀವೇನ್ ಮಾಡ್ತೀರಾ?
ಅವ್ರಿಗೆ ನಾನಾ ಹೆಲಿಕಾಪ್ಟರ್ ಅದ ನಾನ್ ಬಿಟ್ಟು ಹೋಗಂಗಿಲ್ಲ ಅಂತಂದ್ರೆ ಕೇಳ್ರಿ, ಹೋಗಂಗಿಲ್ಲ ಆಕಿ.
ನೋಡಮ್ಮ, ಈಗ ಅವ್ರು ಹೆಂಗ್ ಹೇಳ್ತಿದ್ದಾರೆ, ಇವಾಗ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ?
ನೀವ ಕೇಳ್ರಿ ಬೇಕಾರ ಆಕಿನ.
ನಾ ತುಂಬಾ ಇಷ್ಟ ಪಡ್ತೀನಿ, ಯಾರು ಬೇಡ ಇವ್ರು ಬಿಟ್ರೆ ನಾನು.
ನೋಡಿ ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜನ, ನಮ್ಮ ಜನತೆ ಎಲ್ಲ ನೋಡ್ತಾ ಇದ್ದಾರೆ, ಆಮೇಲೆ ಫ್ಯಾಮಿಲಿ ಅವ್ರು ನೋಡ್ತಿದ್ದಾರೆ, ಪ್ರತಿಯೊಂದು ಸಣ್ಣ ಸಣ್ಣ ಮಕ್ಳು ಇದಾವೆ ಅವ್ರಿಗೆ. ನಿಮಗೆ ಸಣ್ಣ ಸಣ್ಣ ಮಕ್ಕಳು ಅವ್ವ ಬೇಕು ನನಗೆ, ನಮ್ಮ ಮಮ್ಮಿ ತಂದು ಕೊಡಿ ಅಂತ ನಮ್ಮ ಮೀಡಿಯಾದಲ್ಲಿ ನಿಂತ್ಕೊಂಡು ಅಳ್ತಾ ಇದ್ದಾವೆ. ದಯವಿಟ್ಟು ನಿಮ್ಮ ಮನಸ್ಸನ್ನ ಸ್ವಲ್ಪ ಕರಗಿಸ್ಕೊಳ್ಳಿ, ನಿಮ್ಮ ಮನಸ್ಸನ್ನ ಸ್ವಲ್ಪ ದೊಡ್ಡದಿರೋದನ್ನ ಸ್ವಲ್ಪ ಉಪಯೋಗ ಮಾಡ್ಕೊಳ್ಳಿ.
ಇಲ್ಲ, ನಾನು
ಸ್ವಲ್ಪ ದಯವಿಟ್ಟು ನೀವು ಬಂದು ನಿಮ್ಮ ಗಂಡನ್ನ, ಅವನ ನೋವನ್ನ, ಅವನ ಸತ್ಯಾಗ್ರಹ ಮಾಡ್ತಾ ಇದ್ದಾನೆ ಮೇಡಮ್. ನಿಮ್ಮ ನಿಮ್ಮ ನೀವು ಬೇಕಂತ
ಇವಾಗ ಬಂದ್ಬಿಟ್ರಿ ಸತ್ಯಾಗ್ರಹ ಮಾಡ್ತಾ ಇದಾರೆ ಅಂತ ಅಂದು ನನಗ್ ಟಾರ್ಚರ್ ಕೊಡೋ ಮುಂದ್ ಬಂದಿದ್ರೇನ್ರಿ ನೀವು? ಇಲ್ಲ, ಬಾಳ ಕೊಟ್ಟಾನ್ರಿ.
ನಿಮ್ಮ ಟಾರ್ಚರ್ ಏನ್ ಕೊಟ್ಟಿದ್ದಾರೆ
ಕುಡಿಯೋದು, ಹೊಡಿಯೋದು, ಕುಡ್ದ್ ಬಂದು ಹೊಡಿಯೋದು, ಹನುಮಾನ ಪಾಡೋದು ಬಾಳ್ ಬಾಳ್ ಮಾಡ್ಯಾನ್ರಿ. ಅದಕ್ಕೆ ನಾನು ಬೇಡ ರೀ, ಇವ್ರ ಜೊತೆನೆ ಜೀವನ ಹಂಚ್ಕೊಂತೀನ್ರಿ ನಾನ್.
ಈಗ ಸರಿ ಸರಿ, ನಾವ್ ಹೋಗ್ಬೇಕು, ಕೆಲ್ಸ ಐತಿ, ಬರ್ರಿ
ನಾವ್ ಹೋಗ್ಬೇಕು ಸರ್.
ಮೇಡಮ್ ಅವರೇ?
ಬರ್ರಿ ಬರ್ರಿ ಬರ್ರಿ.
ನಿಂತ್ಕೊಳ್ಳಿ ಸ್ವಲ್ಪ, ನಿಂತ್ಕೊಳ್ಳಿ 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 ನಿಂತ್ಕೊಳ್ಳಿ.
ಮತ್ ಯಾಕ್ ತೊಂದ್ರೆ ಕೊಡ್ತಾ ಇದ್ದೀರಾ ನಮ್ಗೆ?
ಕೆಲವೊಂದಿಷ್ಟು ಪ್ರಶ್ನೆಗಳಿದಾವೆ ಮೇಡಮ್ ಅವರೇ.
ನೀವ್ ಏನೇನೋ ಹೇಳಿ ಕನ್ಫ್ಯೂಸ್ ಮಾಡಿ ನಮ್ಗೆ ದಾರಿ ತಪ್ಪಿಸ್ಬೇಡ್ರಿ ನೀವು.
ಮೇಡಮ್ ಅವರೇ ಒಂದ್ ನಿಮಿಷ ಮೇಡಮ್ ಅವರೇ, ನಿಮ್ ಮಗು ಬಾಳ ಅವ್ವ ಬೇಕು ಅಂತ ಅಳ್ತಾ ಇದೆ, ದಯವಿಟ್ಟು ಮನಸ್ಸು ಮಾಡಿ ಇವ್ರನ್ನ ಬಿಟ್ಬಿಡಿ, ನಮ್ ಜೊತೆ ಬನ್ನಿ, ನಾವು ನಿಮ್ಮ ಗಂಡನ ಹತ್ರ ಸೇಫಾಗಿ ಕರ್ಕೊಂಡು ಹೋಗಿ ಬಿಡ್ತೇವಿ. ಮತ್ತೆ ನಿಮ್ದು ಏನೋ ಸಂಸಾರ ಐತಲ್ಲ, ನೀಟಾಗಿ ಉಳಿದಿರೋ ಸಂಸಾರನ ಮಾಡ್ಕೊಂಡಂತ್ರಿ.
ಬಾ ನೀನ ಬಾ, ಎಲ್ಲ ಮಾನ ಹರಸ್ ಹಾಕ್ತಾರ, ಬಾ ನಾವು ಹೋಗೋಣ.
ದಯವಿಟ್ಟು ನೀವು ಬಿಡ್ಬೇಡಿ, ದಯವಿಟ್ಟು ಅವ್ರು ನಂಬೇಡಿ, ಪ್ಲೀಸ್ ಪ್ಲೀಸ್ ಹೋಗ್ಬೇಡಿ, ದಯವಿಟ್ಟು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸ್ವಲ್ಪ ಸ್ವಲ್ಪ, ದಯವಿಟ್ಟು ನಮ್ಗೆ ಸಹಕಾರ ಕೊಡಿ ದಯವಿಟ್ಟು. ಮೇಡಮ್ ಅವರೇ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಯಾಕ್ ತೊಂದ್ರೆ ಕೊಡ್ತೀರಿ?
ನೀವೆಲ್ಲ ನೀವು ನನ್ಗೆ ಈ ತರ ಎಲ್ಲ ಮಾಡಕ್ ಹೋಗ್ಬೇಡ್ರಿ. ನಾನ್ ಸಮಾಧಾನ ಕೊಡ್ತೀನಿ, ಕ್ಯಾಮ್ರಾ ಆಫ್ ಮಾಡ್ರಿ ಫಸ್ಟ್.
ಕ್ಯಾಮ್ರಾ ಆಫ್ ಮಾಡಿ.
ಇಲ್ಲ ಇಲ್ಲ ಅಲ್ಲ, ನೀವು ಕೂತ್ಕೊಳ್ಳಿ, ನೀವು
ಸಮಾಧಾನ ಎಲ್ಲ ಹೇಳ್ತೀನಿ ನಾನು, ಕ್ಯಾಮ್ರಾ ಆಫ್ ಮಾಡಿ.
ದಯವಿಟ್ಟು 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 ಬಿಟ್ಬಿಡಿ, ನಮ್ ಪಾಡಿಗೆ ನಮ್ಗೆ ಬಿಟ್ಬಿಡಿ.
ಕೂತ್ಕೊಳ್ಳಿ, ಕಿತ್ಕೊಳ್ಳಿ ಕಿತ್ಕೊಳ್ಳಿ ಕೂತ್ಕೊಳ್ಳಿ. ಕೆಲವೊಂದಿಷ್ಟು ಪ್ರಶ್ನೆಗಳಿದಾವೆ, ಕೂತ್ಕೊಳ್ಳಿ.
ಇವಾಗ ನಾವ್ ಬಂದಿ ಅವ್ರಿಗೆ ಅವ್ರು ಎದಕ್ ಹಾಕಿದಾರ್ರಿ?
ಒಬ್ಬೊಬ್ಬರನ್ನ ಪ್ರಶ್ನೆ ಕೇಳ್ತೇವಿ
ನಮ್ ಪಾಡಿಗೆ ನಾನ್ ಇರ್ತೀನಂತ ನಾನ್ ಬಂದ್ಬಿಟ್ಟಿನಲ್ಲ, ಅವ್ರಿರೋ ಅವಶ್ಯಕತೆ ಇಲ್ಲ ಅವ್ರ ಕಡೆ, ನಾವ್ ಹೋಗುದಿಲ್ಲ ರೀ. ಇವ್ರ ನನ್ ಜೀವನ, ಇವ್ರ ಸರ್ವಸ್ವ ರೀ. ನಾವ್ ಹೋಗಲ್ಲ ರೀ. ಯಾರು ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರು ಇಲ್ಲ ರೀ ನನ್ಗ.
ಮೇಡಮ್. ಇವಾಗ ನಾವು ಪ್ರತಿಯೊಂದು ಇಡೀ ನಮ್ಮ ನಾಡಿಗೆ ಗೊತ್ತಾಗಿದೆ ನಿಮ್ಗೆ ಮಗು ಇದೆ, ಎರಡು ಮಕ್ಕಳು ಇದಾವೆ ಅಂತ ಹೇಳಂತಂದು. ದಯವಿಟ್ಟು ಆ ಮಕ್ಕಳನ್ನ ಅನಾಥ ಮಾಡಬೇಡಿ. ಆ ಮಕ್ಕಳಿಗೆ ಏನಾದ್ರು ನ್ಯಾಯ ಸಿಗ್ಬೇಕಂತಂದ್ರೆ ದಯವಿಟ್ಟು ಅವಕ್ಕ ಬಡವ್ರು ಮಾಡಬೇಡಿ. ನೀವೇನಂತೀರಾ ನಿಮ್ ಮಗುಗೆ?
ನಮ್ ಮಗು ನನ್ ನಿಮ್ಗೆ ಇಷ್ಟೆಲ್ಲ ಹೇಳಾತಿರಿ ಅಂದ್ಮೇಲೆ ನನ್ ಮಗು ನಾನ್ ಕಳಿಸ್ಕೊಟ್ಬಿಟ್ರೆ ಆದ್ರ ಅವ್ನ್ ಜೊತೆ ಮಾತ್ರ ಇರಲ್ಲ, ನನ್ ಮಗು ನಾನ್ ಕಾಪಾಡ್ಕೊಂತೀನಿ.
ಅಲ್ಲ ಮೇಡಮ್, ಮಗುನ್ ಹೆಂಗ್ ಕಾಪಾಡ್ತೀರಾ ನೀವು? ಇವಾಗ ಅವ್ನಿಗೆ ಅಪ್ಪ ಇದ್ದಾನೆ, ಅಪ್ಪ ಅನ್ಬಿಟ್ಟು ನಿಮ್ ಜೊತೆ ಕಳ್ಕೊಂಡ್ರೆ, ನಿಮ್ ಜೊತೆ ಇದ್ರೆ ಅವ್ನು ಯಾರಿಗೆ ಅಪ್ಪ ಅನ್ಬೇಕು?
ಅಪ್ಪ ಅನ್ನೋದು ಬೇಡ, ಇವ್ರು ಮಾಡ್ಕೋತಿಲ್ಲ, ಇವ್ರಿಗೆ ಅನ್ಲಿರಿ ಬೇಕಂತ.
ಓ, ಅಂದ್ರೆ ಅವ್ರಿಗೆ ಹುಟ್ಟಿ ಇವ್ರಿಗೆ ಅಪ್ಪ ಅಂದ್ರೆ ನಿಮ್ಗೆ ನಡೆಯುತ್ತೆ. ಸಮಾಜ ಇದಕ್ಕೆ ಇದು ಮಾಡಲ್ವಾ?
ಯಾಕೆ ಒಪ್ಕೊಳ್ಳಲ್ಲ?
ಸಮಾಜ ಪ್ರಶ್ನೆ ಮಾಡಲ್ವಾ?
ಯಾಕೆ ಒಪ್ಕೊಳ್ಳಲ್ಲಲ್ರಿ? ಸಮಾಜ ಗಂಡ ಎಷ್ಟು ಕಿರ್ಕೊಳ ಕೊಟ್ರು ಒಪ್ಕೋತೈತೆ, ಗಂಡನ್ ಬಿಟ್ಟು ಎಣ್ಣಿ ಸ್ವಾತಂತ್ರ್ಯ ಇಲ್ಲ ರೀ ಚೆನ್ನಾಗ್ ಜೀವನ ಮಾಡ್ಬೇಕಂತ.
ಮೇಡಮ್, ಜೀವನ ಮಾಡಿ, ಗಂಡನ ಮನೇಲಿ ಇತ್ಕೊಂಡು ಜೀವನ ಮಾಡಿ. ಅವ್ನು ನೋಡಿ ಸಮಾಜ ಏನನ್ನತ್ತೆ ಅನ್ನೋ ಗೊತ್ತಾ?
ದೊಡ್ಡವ್ರು ಏನ್ ಹೇಳ್ತಾರೆ ಗೊತ್ತಾ, ಗಂಡ ಕುಡುಕ ಆಗಿರ್ಲಿ, ಕುಂಟ ಆಗಿರ್ಲಿ, ಏನೋ ಆಗಿರ್ಲಿ, ಗಂಡನ ಜೊತೆ ಚೆನ್ನಾಗಿ ಬಾಳ್ಬೇಕು ಅಂತ ಹೇಳಂತಂದು ಇಡೀ ನಮ್ಮ ಸಂಸ್ಕೃತಿ ಅದು. ಅದನ್ನ ಬಿಟ್ಟು ನೀವು ಇವತ್ತು ಅವ್ನ್ ಸಿಕ್ಕ ನಾಳೆ ಇವನ್ ಸಿಕ್ಕ ಅಂತಂದು ಈ ತರ ಮಾಡಿದ್ರೆ ನಮ್ಮ ಸಮಾಜ ನಿಮ್ಗೆ ಏನಾಗುತ್ತೆ?
ಗಂಡನ್ಗಷ್ಟೇ ಸ್ವಾತಂತ್ರ್ಯನ, ಹೆಣ್ಣಿಗಿಲ್ವಾ ಈ ಜಗತ್ತಲ್ಲಿ?
ಹೆಣ್ಣಿಗೆ ಸ್ವಾತಂತ್ರ್ಯ ಇದೆ ಮೇಡಮ್, ನಿಮ್ ಗಂಡನ ಮನೆಯಲ್ಲಿ ಇದ್ಕೊಂಡು ನೀವು ಸ್ವಾತಂತ್ರ್ಯ ಪಡ್ಕೊಳ್ಳಿ.
ಅದು ಮಾತ್ರ ಸಾಧ್ಯನೇ ಇಲ್ಲ. ಗಂಡನ್ ಜೊತೆ ಜೀವನ ಮಾಡಕ್ ನನ್ನ ಹತ್ರ ಸಾಧ್ಯನೇ ಇಲ್ಲ.
ಛೇ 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 ಛೇ.
ಸಾಕ್ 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 ಮುಗಿಸ್ರಿ ಬೇಡ.
ಅಣ್ಣವ್ರೆ ಒಂದ್ ನಿಮಿಷ ನೋಡಿ ರಂಗಣ್ಣ ಈ ಕಡೆ ಬನ್ನಿ.
ಹಾ ದಯವಿಟ್ಟು
ನನಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಈ ತರ ಇಷ್ಟೊಂದು ಕೇಸ್ಗಳನ್ನ ನಾವು ನೋಡಿದೇವಿ, ಇಷ್ಟೊಂದು ಇದನ್ನ ಮಾಡಿದೇವಿ, ಈ ತರ ನಾವು ಮಾತಾಡೋದನ್ನ ಹೆಣ್ಮಕ್ಳನ್ನ ಎಲ್ಲಿ ನೋಡಿಲ್ಲ.
ದಯವಿಟ್ಟು ದಯವಿಟ್ಟು. ಏ ಜೂಮ್ ಹಾಕ್ಬೇಡಪ್ಪ ನೀನು,
ಜೂಮ್
ನೋಡಿ
ಕ್ಯಾಮ್ರಾ, ಏ ಕ್ಯಾಮ್ರಾ ಮುಂದ್ ತರಬೇಡಪ್ಪ ನೀನು.
ಹಾಕ್ಬೇಡ ಅಂತಂದ್ ಹೇಳ್ತಾ ಇದೀವಲ್ಲ, ಜೂಮ್ ಹಾಕ್ಬೇಡ್ರಿ, ನಡ್ರಿ.
ಹೇಳ್ರಿ ಸರ್ ಅವನ್ಗೆ.
ಇಷ್ಟ
ಒಂದ್
ಹಾ ಹೇಳ್ರಿ.
ಮಾತಾಡಿದ್ದೆ ಸಾಕು, ಬನ್ನಿ
ಹಾ
ನಿಮಿಷ ಒಂದ್ ನಿಮಿಷ ಮೇಡಮ್ ಅವರೇ
ಹೋಗೋಣ ನಾವು. ಇಷ್ಟ ಹಾಕಿದ್ದೆ ಸಾಕು,
ಹೇಳ್ರಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ನೋಡಿ, ನಾನು ನಿಮ್ಗೆ ಯಾವ್ದು ತೊಂದ್ರೆ ಕೊಡಲ್ಲ. ನನ್ನ ಪ್ರಶ್ನೆಗೆ ನಿಮ್ಗೆ ಉತ್ತರ ಇಷ್ಟೇ. ಇವಾಗ ನಿಮ್ ಗಂಡ ನಿಮ್ಮನ್ನ ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಇದ್ರು, ಯಾವುದೇ ನೀವು ಯಾವ ತಪ್ಪು ಮಾಡಿದ್ರು ಹಿಂದಿಂದೆಲ್ಲ ಮರೆತು ಅವನು ಕರ್ಕೋಬೇಕು, ನನ್ನ ಹೆಂಡತಿ ನನಗೆ ಬೇಕು ಅಂತ ನಮ್ಮ ಹತ್ರ ಬಂದು ಗೋಳಾಡ್ತಿದ್ದಾನೆ. ದಯವಿಟ್ಟು ನೀವು ಅಲ್ಲಿ ಹೋಗ್ತಿರೋ ಅಥವಾ ಹೋಗೋದಿಲ್ವೋ?
ನಾವ್ ಹೋಗಲ್ಲ. ಇವ್ರು ಬಿಟ್ರು ಸತ ನನ್ನ ಮಗನ್ ನನ್ ಕಡೆ ಕಳಿಸ್ಕೊಟ್ರು ನನ್ ಮಗನ್ ಜೊತೆ ಜೀವನ ಮಾಡ್ತೀನಿ ಹೊರತು ನಾ ಅವನ್ ಜೊತೆ ಮಾತ್ರ ಹೋಗಲ್ಲ.
ನಾನು ಕಳಿಸ್ಕೊಡಂಗಿಲ್ಲ ಆಕಿನ.
ಹೌದು, ಈ ರೀತಿಯಾಗಿ ನಿಮ್ಮ ಇದು ಮಾಡ್ತೀರಾ.
ಹೌದು,
ಈಗ ಜನಕ್ಕೆ ಏನು ಉತ್ತರ ಕೊಡ್ತೀರಾ ನೀವು?
ಜನಕ್ ಕೊಡೋದು ಉತ್ತರ ಇಷ್ಟೇ, ಏನಂತಂದ್ರೆ ಒಂದ್ ಹೆಣ್ ಏನಾದ್ರೂ ಬದುಕಿ ಬಾಳ್ಬೋದು ಅಂತಂದು ಅನ್ಬೋದು.
ಅಲ್ಲ ಮೇಡಮ್, ನೀವ್ ಏನ್ ಬದುಕ್ ಬಾಳ್ತೀರಾ ಇನ್ಮೇಲೆ? ಅಲ್ಲ, ಅವ್ನ್ ಬಿಟ್ಟ ಇವನ್ ಜೊತೆ ಓಡಿದ್ರ, ಇವನ್ ಜೊತೆ ಇವನ್ ಜೊತೆ ಇದ್ರ, ಬರೀ ಸ್ವಾರ್ಥಕ್ಕೋಸ್ಕರ ಅಡ್ಡಾಡಿದ್ರೆ ನೀವ್ ಹೆಂಗ್ ಬದುಕ್ತೀರಾ? ನಿಮ್ ಸಮಾಜ ಹೆಂಗ್ ಗೌರವ ಕೊಡುತ್ತೆ ಅದನ್ನ ಹೇಳಿ?
ಗೌರವ ಯಾಕ್ ಕೊಡಲ್ಲ ರೀ ಸಮಾಜಕ್? ಗೌರವ ಯಾಕ್ ಕೊಡಲ್ಲ ಅಂದೆ, ಒಂದ್ ಹೆಣ್ ಏನಾದ್ರೂ ಮಾಡಬಲ್ದು ಅಂತ ತಿಳಿಸ್ತೀವ್ರಿ ನಾವು.
ಅಲ್ಲ ಮೇಡಮ್, ನಿಮ್ಮ ಬುದ್ಧಿ ಎಲ್ಲರೂ ಕರ್ಕೊಂಡ್ರೆ ಜಗತ್ತೇ ಹಾಳಾಗೋಗ್ಬಿಡುತ್ತೆ. ನಾನ್ ನಿಮ್ಗೆ ಏನ್ ಹೇಳ್ತಿದ್ದೀನಿ ಗೊತ್ತಾ, ಗೌರವದ ಹೆಣ್ಣು ಅಂತಂದ್ರೆ ಒಂದ್ ಕಡೆ ದುಡಿಬೇಕು, ಚೆನ್ನಾಗಿ ಗಂಡರ ಮಕ್ಕಳನ್ನ ಸಾಕ್ಬೇಕು, ನೀತಿಯಾಗಿ ನಡ್ಕೋಬೇಕು. ನೀವು ಅದನ್ನ ಮಾಡ್ತಾ ಇಲ್ಲ, ಸಮಾಜದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೀರಾ. ಪ್ರತಿಯೊಬ್ರು ಬೈತಾ ಇದಾರೆ ನಮ್ಮ ಮೀಡಿಯಾದವ್ರನ್ನ, ಪ್ರತಿಯೊಬ್ರು ಎಂತವ್ರನ್ನ ನಾವು ಎಲ್ಲ ಎಲ್ಲ ಈಗ ಸುದ್ದಿ ನೋಡಿ.
ನಡಿ ಹೋಗೋ ನಡಿ ಇನ್ನ. ಹಾ ಸರ್
ಒಂದ್ ನಿಮಿಷ ಇಟ್ಕೊಳ್ಳಿ.
ಸಮಾಜ ಸಮಾಜ
ಈಗ
ಸಾಕ್ ಮುಗಿಸಿ ಸರ್.
ಅಂತೀರಲ್ಲ ನೀವು, ಇರಿ ಒಂದ್ ನಿಮಿಷ.
ಸರ್
ಸಮಾಜ ಸಮಾಜ ಅಂತೀರಲ್ಲ, ಹೆಣ್ಣಿಗೆ ಏನ್ ಗೌರವ ಕೊಟ್ಟಿದೆ ಅಂತ ಸಮಾಜಕ್ಕೆ ಹೇಳ್ತೀರಾ ನೀವು?
ನೋಡಿ ಮೇಡಮ್, ನಮಗೂ ನಿಮ್ಮನ್ನ ಎಲ್ಲ ಮಾಡಿ ನಿಮ್ಮನ್ನ ಪ್ರಮೋಷನ್ ಮಾಡೋದು ನಮ್ ಕೆಲಸ ಅಲ್ಲ. ನಮಗೂ ಬೇಕಾದಷ್ಟು ಕೆಲಸಗಳಿದಾವೆ. ನಮ್ದು ಈ ಮುಂದೆ ಎಲೆಕ್ಷನ್ ಬಂತು, ಆಮೇಲೆ ಅಲ್ಲಿ ಏನೋ ಒತ್ತುವರಿ ಆಗ್ತಿದೆ, ಅದು ಇದು ಅಂತ ನಮಗೂ ಸಾಕಷ್ಟು ಸಮಸ್ಯೆಗಳಿದಾವೆ. ಎಲ್ಲ ಮಿನಿಸ್ಟರ್ ಬಗ್ಗೆ ಯಾವ್ದು ಇದು ಅಂತ ಸಿಕ್ಕಾಪಟ್ಟಿದ್ದಾವೆ. ಎಲ್ಲ ಬಿಟ್ಟು ನಿಮ್ಮನ್ನ ತೋರಿಸ್ತಾ ಇದ್ದೇವೆ, ನಮಗ್ ಬುದ್ಧಿ ಇಲ್ಲ ಮೊದ್ಲು ಮೇನ್ವಾಗಿ.
ಅದಕ್ಕೆ ಅಲ್ಲೋಗಿ ನೀವು ವಾದ ಮಾಡಿ, ನಮ್ಮ ಹತ್ರ ವಾದ ಮಾಡ್ಬೇಡ್ರಿ.
ನೋಡಿ ಮೇಡಮ್, ಯಾವುದೇ ಇದು ಆಗಿದ್ರು ನಾವು ಅರ್ಧಂಬರ್ಧ ಮಾಡಬಾರ್ದು, ಪೂರ್ತಿಯಾಗಿ ತೋರಿಸ್ಬೇಕು. ಇವಾಗ್ಲೇ ಮೀಡಿಯಾದವ್ರು ಯಾರು ಹೇಳ್ತಲ್ಲ, ಅದಕ್ಕೋಸ್ಕರ ಇದನ್ನ ನಿಮ್ ಸಂಸಾರನ ಸರಿ ಮಾಡ್ಬೇಕು ಅನ್ನೋ ಉದ್ದೇಶದಿಂದಾನೇ ನಾವು ನಿಮ್ ಹಿಂದೆ ಬಿದ್ದಿರೋದು.
ಅದು ಮಾತ್ರ ಸಾಧ್ಯ ಇಲ್ಲ ಬಿಡ್ರಿ, ಅದು ಮಾತ್ರ ಸಾಧ್ಯ ಇಲ್ಲ ರೀ.
ಏ ನಡಿ ನಡಿ, ಮೀಡಿಯಾದವ್ರಿಗೆ ಮಧ್ಯಕ್ಕೆ ಕೆಲಸ ಇರಂಗಿಲ್ಲ, ಇದನ್ ಮಾಡ್ಕೊಂತ ಕೂತಾರ.
ನಾವ್ ಹೋಗೋಣ ಬನ್ನಿ, ಸಾಧ್ಯನೇ ಇಲ್ಲ ಬಿಡ್ರಿ ಅದು.
ನಡಿ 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 ನಡಿ.
ನೋಡಿದ್ರಲ್ಲ ಪ್ರೇಕ್ಷಕರೇ, ಈ ರೀತಿಯಾಗಿ ನಾವು ಅವ್ರ ಮನವೊಲಿಸೋದಕ್ಕೆ ತುಂಬಾ ಪ್ರಯತ್ನ ಪಟ್ರು. ಅವ್ರು ಮಾತ್ರ ನಮ್ಮ ಮಾತಿಗೆ ಬಗ್ತಾ ಇಲ್ಲ. ಆದ್ರೂ ನಾವು ಬಿಡೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಒಂದಿಲ್ಲ ಒಂದ್ ದಿವಸ ಈ ದಬಾಕು ಚಾನಲ್ನಿಂದ ದುಬಾಕು ಸ್ಟೋರಿನ ಒಳ್ಳೆ ರೀತಿಯಿಂದ ನಾವು ಕೊಟ್ಟು ಆ ಮಗುವಿಗೆ ಒಂದು ನ್ಯಾಯ ಸಿಗುವ ಹಾಗೆ ಮಾಡೇ ಮಾಡ್ತೇವೆ. ದಯವಿಟ್ಟು ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಎಲ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.